ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಹಳ್ಳಿ. ನನ್ನ ಜೊತೆ ಇವತ್ತಿನ ಅನಾಲಿಸಿಸ್ ನಲ್ಲಿ, ವಿಶ್ಲೇಷಣೆಯಲ್ಲಿ ರಾಜ್ಯ ಕಾಂಗ್ರೆಸ್ ನಡೀತಿರುವಂತಹ ಗದ್ದುಗೆ ಗುದ್ದಾಟದ ಸಂಬಂಧಪಟ್ಟಂತೆ ನನ್ನ ಅಸೋಸಿಯೇಟ್ ಅಂದ್ರೆ ಫೆಡರಲ್ ಕರ್ನಾಟಕದ ಅಸೋಸಿಯೇಟ್ ಎಡಿಟರ್ ಆದಂತಹ ನವೀನ್ ಅಮ್ಮೆಂಬಳ್ ಅವರಿದ್ದಾರೆ. ಇವತ್ತು ಕಾಂಗ್ರೆಸ್ ನಲ್ಲಿ ದಿನಕ್ಕೊಂದು ಹೊಸ ಬೆಳವಣಿಗೆ ಆಗ್ತಾ ಇರುವಂತದ್ದು, ಮಹತ್ತರ ತಿರುವುಗಳನ್ನು ತೆಗೆದುಕೊಳ್ತಾ ಇರುವಂತದ್ದು. ಕಳೆದ 2 ದಿನಗಳಿಂದ ಕಾಂಗ್ರೆಸ್ ನಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗುವಂತ ಬೆಳವಣಿಗೆ ನಡೀತಾ ಇದಾವ ಅನ್ನುವಷ್ಟರ ಮಟ್ಟಿಗೆ ರಾಜ್ಯ ಕಾಂಗ್ರೆಸ್ ನಲ್ಲಿ ಬೆಳವಣಿಗೆಗಳು ಶುರುವಾಗಿರುವಂತದ್ದು. ಮಹತ್ತರವಾದಂತಹ ಬೆಳವಣಿಗೆಯಲ್ಲಿ ವೀಕ್ಷಕರೇ, ಸತೀಶ್ ಜಾರಕಿಹೊಳಿ ಡಿಕೆ ಶಿವಕುಮಾರ್ ಸಭೆಯನ್ನ ನಡೆಸಿರುವಂತದ್ದು, ರಹಸ್ಯ ಸಭೆ ನಡೆಸಿರುವಂತದ್ದು. ಅದಾದ ಬೆನ್ನಲ್ಲೇ ಡಿಕೆ ಶಿವಕುಮಾರ್ ಗೆ ರಾಹುಲ್ ಗಾಂಧಿ ಅವರು ಕರೆ ಮಾಡಿ ಮಾತಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದರ ಬೆನ್ನಲ್ಲೇ ರಾಹುಲ್ ಗಾಂಧಿ ಅವರು ರಾಜ್ಯ ಕಾಂಗ್ರೆಸ್ ನಲ್ಲಿ ತೆಗೆದುಕೊಳ್ಳಬೇಕಾದಂತ ನಿರ್ಧಾರಕ್ಕೂ ಮುನ್ನ ಇಬ್ಬರ ಜೊತೆ, ಪ್ರಮುಖ ಇಬ್ಬರ ಜೊತೆ ಸತೀಶ್ ಏನು ಸಚಿವರಾದಂತ ಪ್ರಿಯಾಂಕ ಖರ್ಗೆ ಮತ್ತು BK Hariprasad, ಮುಖಂಡರಾದಂತ BK Hariprasad ಜೊತೆ ಸಭೆಯನ್ನ ನಡೆಸಿ ಅಂತ ಅವರಿಂದ ಮಾಹಿತಿ ವರದಿಯನ್ನು ತೆಗೆದುಕೊಂಡಿರುವಂತದ್ದು. ಇದೆಲ್ಲದರ ನಡುವೆ ಇದೀಗ ಲೇಟೆಸ್ಟ್ ಆಗಿ ಒಕ್ಕಲಿಗ ಸಮುದಾಯದ ಸ್ವಾಮೀಜಿ ನಿರ್ಮಲಾನಂದನಾಥ ಶ್ರೀಗಳು ಅಖಾಡಕ್ಕೆ ಧುಮುಕಿರುವಂತದ್ದು. ಮೊದಲ ಬಾರಿಗೆ ಡಿಕೆಶಿ ಪರವಾಗಿ ಸಿಎಂ ಗುದ್ದಾಟ, ಗದ್ದುಗೆ ಗುದ್ದಾಟದ ಬಗ್ಗೆ ಬಹಿರಂಗವಾಗಿ ಹೇಳಿಕೆಯನ್ನ ಕೊಟ್ಟಿರುವಂತದ್ದು ಇವತ್ತು ನಡೀತಾ ಇರುವಂತಹ ದೊಡ್ಡ ಮಟ್ಟದ ಬೆಳವಣಿಗೆಗಳಿಗೆ ಸಾಕ್ಷಿಯಾಗಿರುವಂತದ್ದು. ನಾವು ಇದನ್ನೆಲ್ಲ ವಿವರಣೆ ಜೊತೆಗೆ ವಿಶ್ಲೇಷಣೆ ಮಾಡ್ತಾ ಹೋಗ್ತೀವಿ, ನಾನು ಮತ್ತೆ ನವೀನ್ ಅಮ್ಮೆಂಬಳವರು. ನವೀನ್ ಅವರೇ, ಇವತ್ತು ಬೇರೆ ಬೇರೆ ಬೆಳವಣಿಗೆಗೆ ಸಾಕ್ಷಿ ಆಗ್ತಾ ಇರುವಂತದ್ದು. ಒಂದ್ ಕಡೆ ರಾಹುಲ್ ಗಾಂಧಿ ಅವರು ಇನ್ನೂ ಕೂಡ ಯಾವುದೇ ತೀರ್ಮಾನವನ್ನು ತೆಗೆದುಕೊಂಡಿಲ್ಲ. ಈಗ ಕಾಂಗ್ರೆಸ್ ನಲ್ಲಿ ಆಗ್ತಿರುವಂತಹ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಒಂದ್ ಕಡೆ ಡಿಸೆಂಬರ್ 1ರಿಂದ ಚಳಿಗಾಲದ ಅಧಿವೇಶನ ಸಂಸತ್ನಲ್ಲಿ ಶುರುವಾಗುತ್ತೆ. ಡಿಸೆಂಬರ್ 8ರಿಂದ ರಾಜ್ಯದಲ್ಲಿ ರಾಜ್ಯ ಸರ್ಕಾರದ ಬೆಳಗಾವಿಯಲ್ಲಿ ಅಧಿವೇಶನ ಶುರುವಾಗುತ್ತೆ. ಈಗ ಕ್ರೂಷಿಯಲ್ ಟೈಮು, ರಾಹುಲ್ ಗಾಂಧಿಯವರು ಈಗ ನಿರ್ಧಾರವನ್ನು ತೆಗೆದುಕೊಳ್ಳೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಸಿಲುಕಿರುವಂತದ್ದು. ಇತ್ತ ಸಿದ್ದರಾಮಯ್ಯ ಮತ್ತು ಡಿಕೆಶಿ ಇಬ್ರು ಕೂಡ ಮುಖಾಮುಖಿ ಆಗ್ತಾ ಇಲ್ಲ, ಅಷ್ಟರ ಮಟ್ಟಿಗೆ ಕಂದಕ ಏರ್ಪಟ್ಟಿರುವಂತದ್ದು. ರಾಹುಲ್ ಗಾಂಧಿ ಒಂದು ರೀತಿಯ ಇಕ್ಕಟ್ಟಿನ ಪರಿಸ್ಥಿತಿ ಮತ್ತು ಈಗ ಕ್ರೂಷಿಯಲ್ ಟೈಮ್ ಅಂತ ಅನ್ಸುತ್ತಲ್ವಾ?
ಹೌದು ವಿಜಯ್ ಅವರೇ, ಈಗಿನ ಬೆಳವಣಿಗೆ ನೋಡಿದ್ರೆ ಕರ್ನಾಟಕ ರಾಜ್ಯ ಸರ್ಕಾರದ, ಮುಖ್ಯವಾಗಿ ಕಾಂಗ್ರೆಸ್ ಸರ್ಕಾರದ ಬಿಕ್ಕಟ್ಟಿನ ಸಿಚುವೇಶನ್ ಇದು ನೋಡಿದ್ರೆ ರಾಹುಲ್ ಗಾಂಧಿ ಅವರು ಕೂಡ ಒಂದು ರೀತಿಯಲ್ಲಿ ಗೊಂದಲದಲ್ಲೇ ಇದ್ದಾರೆ ಕಾಂಗ್ರೆಸ್. ಯಾಕಂದ್ರೆ ಇಲ್ಲಿ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಅವರು 23ರಲ್ಲಿ ಸರ್ಕಾರ ರಚನೆ ಆದ ಟೈಮ್ ಸಂದರ್ಭದಲ್ಲಿ ಅವರಿನ್ನು ಒಪ್ಪಂದ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಅಂದ್ರೆ ಏನಾಗಿದೆ ಅಂತ ಖಚಿತವಾಗಿ ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ ರಾಹುಲ್ ಗಾಂಧಿ ಅವರು ಖಂಡಿತ ಗೊತ್ತಿರುತ್ತೆ. ಆ ಕಾರಣಕ್ಕಾಗಿ ಅವರು ಇನ್ನೂ ಗೊಂದಲ ಇರ್ಬೋದು. ಯಾಕಂದ್ರೆ ಅವರು ಒಂದು ರೀತಿಯಲ್ಲಿ ಆ ಸಂದರ್ಭದ ರಾಜಕಾರಣವನ್ನು ಮತ್ತೆ ಡಿಕೆ ಶಿವಕುಮಾರ್ ಅವರ ಒತ್ತಡವನ್ನು ಸಹಿಸಲಿಕ್ಕೆ ಒಂದು, ಅಥವಾ ಸಿದ್ದರಾಮಯ್ಯ ಅವರನ್ನ ಅವರ ಒತ್ತಡ, ಅಂದ್ರೆ ಈ ಇದೆಲ್ಲವನ್ನು ಬ್ಯಾಲೆನ್ಸ್ ಮಾಡ್ಲಿಕ್ಕೋಸ್ಕರ ಅವರು ಒಂದು ರೀತಿಯಲ್ಲಿ ಒಂದು ಆಶ್ವಾಸನೆ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಆದ್ರೆ ಈಗ ಖಂಡಿತ ಪ್ರಮುಖವಾಗಿ ಡಿಕೆ ಶಿವಕುಮಾರ್ ಅವರ ಒತ್ತಡ ಅವರ ರಾಹುಲ್ ಗಾಂಧಿ ಅವರ ಮೇಲೆ ಒಂಥರ ಬಂದಿದೆ ಅಂತ ಗೊತ್ತಾಗುತ್ತೆ. ಯಾಕಂದ್ರೆ ಇಲ್ಲಿ ಕರ್ನಾಟಕದಲ್ಲಿ ಈಗಿನ ಡೆವಲಪ್ಮೆಂಟ್ಸ್ ನೋಡಿದ್ರೆ ತುಂಬಾ ಪ್ರಮುಖ, ತುಂಬಾ ಕ್ರೂಷಿಯಲ್ ಇದೆ. ಅಂದ್ರೆ ಇದು ಆಗಾಗ ಅಂದ್ರೆ ಒಂದು ರೀತಿಯಲ್ಲಿ ಘಟನೆಗಳು ಆಗ್ತಾ ಇದಾವೆ, ಸ್ಟೇಟ್ಮೆಂಟ್ಸ್ ಅಲ್ಲಿ ಬರ್ತಾನೆ ಇದ್ದು ಕಳೆದ ಒಂದು ವರ್ಷದಿಂದ. ಆದ್ರೆ ಈಗ ಒಂದು ಅಂತಿಮ ಹಂತಕ್ಕೆ, ಒಂದು ಏನೋ ಒಂದು ಚೇಂಜಸ್ ಅಂತಿಮ ಹಂತಕ್ಕೆ ಬಂದಿದೆ. ಅಂದ್ರೆ ಇದರಲ್ಲಿ ಚೇಂಜಸ್ ಆಗ್ಬೋದು, ಆಗದೇ ಇಲ್ಲದೆ ಆಗದಿರುವ ಅವಕಾಶ ಕೂಡ ಇದೆ. ಆದ್ರೆ ಒಂದು ಡಿಸಿಷನ್ ಅಂತ ಆಗುವಂತಹ ಸಂದರ್ಭ ಬಂದಿದೆ. ಅದು ಯಾಕಂದ್ರೆ ಈಗ ಡಿಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಮಾಡ್ಬೇಕು ಎನ್ನುವ ಬಗ್ಗೆ ಅವರ ವಲಯದಲ್ಲಿರುವ ಮಾತೇನಂದ್ರೆ ಸೋನಿಯಾ ಗಾಂಧಿ ಅವರಿಗೂ ಓಕೆ ಅನ್ನುವ ತರ ಇದೆ, ಖರ್ಗೆ ಅವರಿಗೂ AICC ಅಧ್ಯಕ್ಷರಾದಂತಹ ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರಿಗೂ ಕೂಡ ಒಂದು ಓಕೆ ಅನ್ನುವ ತರ ಇದೆ. ಬಟ್ ರಾಹುಲ್ ಗಾಂಧಿ ಅವರು ಅಂತಿಮವಾಗಿ ಡಿಸಿಷನ್ ತಗೋಬೇಕಾಗಿರೋದು ಇದು ಹೇಗೆ? ಯಾಕಂದ್ರೆ ರಾಹುಲ್ ಗಾಂಧಿ ಅವರಿಗೆ ಅಲ್ಲಿ ಬಿಹಾರದಲ್ಲಿ ಇತ್ತೀಚೆಗಷ್ಟೇ ಚುನಾವಣೆ ಎದುರಿಸಿ ಸೋಲನ್ನು ಅನುಭವಿಸಿ ತುಂಬಾ ಸಂಕಷ್ಟದಲ್ಲಿರುವಂತದ್ದು. ಅದರ ಮಧ್ಯೆ ಅದರ ಜೊತೆಗೆ ಇಲ್ಲಿ ಈ ಕಾಂಗ್ರೆಸ್ ಒಂದು ಪ್ರಬಲವಾಗಿರುವಂತಹ ಸದ್ಯಕ್ಕೆ ಕರ್ನಾಟಕದಲ್ಲಿ ಪ್ರಬಲವಾಗಿರುವ ಕಾಂಗ್ರೆಸ್ ಅನ್ನ ಅವರು ಮತ್ತಷ್ಟು ಅಧೋಗತಿಗೆ ತರುವಂತಹ ಅಥವಾ ತರಬಾರ್ದ, ಇದಕ್ಕೆ ಯಾವ ರೀತಿ ಡಿಸಿಷನ್ ತಗೋಬೇಕು? ಸಿದ್ದರಾಮಯ್ಯ ಅವರು ಇದ್ರೆ ಒಳ್ಳೇದ, ಡಿಕೆ ಶಿವಕುಮಾರ್ ಬಂದ್ರೆ ಒಳ್ಳೇದ, ಅಥವಾ ಯಾವ ರೀತಿಯಲ್ಲಿ ಅನ್ನೋದು ಖಂಡಿತವಾಗಿ ರಾಹುಲ್ ಗಾಂಧಿ ಅವರು ಗೊಂದಲದಲ್ಲಿ ಇದ್ದಾರೆ, ಅದು ಗೊಂದಲ ಸೃಷ್ಟಿ ಮಾಡಿದೆ ಅಂತ ಅನಿಸುತ್ತೆ.
ಮತ್ತೆ ಅದಕ್ಕಿಂತ ನವೀನ್ ಅವರೇ, ಈಗ ಬಂದಿರುವಂತ ಅಂದ್ರೆ ಈಗ ಲೇಟೆಸ್ಟ್ ಆಗಿರುವಂತದ್ದು ನಿರ್ಮಲಾನಂದ ಶ್ರೀಗಳು. ಅಂದ್ರೆ ಮೊದಲ ಬಾರಿಗೆ, ಯಾಕಂದ್ರೆ ಇಲ್ಲಿ ಸಮುದಾಯವಾರು ಮತ್ತು ಜಾತಿವಾರು ಕೂಡ ಸಾಕಷ್ಟು ಲೆಕ್ಕಾಚಾರದಲ್ಲಿ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಸಮುದಾಯವಾರು ಈಗ ಪರ ವಿರೋಧ ಚರ್ಚೆಗಳು ಮತ್ತು ಇದೇ ಮೊದಲ ಬಾರಿಗೆ ಒಕ್ಕಲಿಗ ಸಮುದಾಯದ ಶ್ರೀಗಳು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನಂತಂದ್ರೆ 2.5 ವರ್ಷ ಒಪ್ಪಂದ ಸಂಬಂಧಪಟ್ಟಂತೆ ಮಾತಾಡಿ ಡಿಕೆ ಶಿವಕುಮಾರ್ ಪರವಾಗಿ ಮಾತಾಡಿರುವಂತದ್ದು. ಏನ್ ಹೇಳಿದ್ದಾರೆ ಅನ್ನೋ ಸಂಬಂಧಪಟ್ಟಂತೆ ನಾವೊಂದು ಆ ವಿಡಿಯೋ ಬೈಟ್ ಅನ್ನ ಕೇಳೋಣ, ನಿರ್ಮಾಣ ಶ್ರೀಗಳು ಹೇಳಿರುವಂತ ಹೇಳಿಕೆಯನ್ನ ನಂತರ ವಿಶ್ಲೇಷಣೆ ಮುಂದುವರ್ಸೋಣ.
ಎಲ್ಲ ನಾಯಕರಾಗಿ ಅವರ ಅಧ್ಯಕ್ಷತೆಯಲ್ಲಿ ಎಲೆಕ್ಷನ್ ಆಗಿ ಆಮೇಲೆ ಸಾಕಷ್ಟು ಎಲ್ಲರೂ ಕೂಡ ಅವರ ಜೊತೆಯಲ್ಲಿ ನಿಂತು ಇಷ್ಟೆಲ್ಲ ಬಂದಾಗ 2.5 ವರ್ಷಗಳ ಕಾಲ ಅಧಿಕಾರದ ಹಂಚಿಕೆ ಆಗಿದೆ ಎಂಬ ಒಂದು ಭಾವನೆ ಏನು ಜನಸಮುದಾಯದಲ್ಲಿ ಎಲ್ಲರಲ್ಲಿ ನಮ್ಮಲ್ಲಿ ಇದೆಯೋ ಅದನ್ನು ಸೂಕ್ತವಾಗಿ ಬಗೆಹರಿಸಬೇಕು ಅಂತ ನಾವು ಕೇಳ್ಕೊಳ್ತೇನೆ.
ಯಾಕಂದ್ರೆ ನವೀನ್ ಅವರೇ, ಇದು ಯಾವಾಗ್ಲೂ ಅದು ನಿಮಗೆ ಪ್ರಬಲ ಸಮುದಾಯದ ಅಥವಾ ಒಂದು ಸಮುದಾಯದ ಅದು ಯಾವುದೇ ಇರ್ಲಿ, ಅದು OBC ಇರ್ಲಿ ಅಥವಾ ಒಕ್ಕಲಿಗ ಇರ್ಲಿ, ಯಾವುದೇ ಸಮುದಾಯದ ಇದ್ರೂ ಕೂಡ ಸಮುದಾಯದ ಪ್ರಮುಖ ಸ್ವಾಮೀಜಿ ಹೇಳಿಕೆಯನ್ನು ಕೊಟ್ರೆ ಅದು ನಾನಾ ರೀತಿಯ ತಿರುವುಗಳನ್ನ ಮತ್ತು ಬಹಳ ಪ್ರಮುಖವಾದ ಬೆಳವಣಿಗೆಗೆ ಸಾಕ್ಷಿ ಆಗುವಂಥದ್ದು. ಮತ್ತು ಈ ಹಿಂದೆ ಎಂದೂ ಕೂಡ ಈ ರೀತಿ ಸಿಎಂ ಸ್ಥಾನ ಸಂಬಂಧಪಟ್ಟಂತೆ ಒಕ್ಕಲಿಗ ಸಮುದಾಯದ ಶ್ರೀಗಳು ಹೇಳಿಕೆಯನ್ನು ಕೊಟ್ಟಿರಲಿಲ್ಲ. ಬಹಳ ಸ್ಪಷ್ಟವಾಗಿ ಈಗ ಹೇಳಿರುವಂತದ್ದು 2.5 ವರ್ಷ 2 ವರ್ಷ ಒಪ್ಪಂದ ರೀತಿಯಲ್ಲಿ ಕೂಡ ಚರ್ಚೆಗಳಾಗ್ತಾ ಇದೆ. ಆ ರೀತಿ ಭಾವನೆ ಕೂಡ ನಮಗಿದೆ. ಸೂಕ್ತವಾದಂತ ಪಾಸಿಟಿವ್ ತೀರ್ಮಾನ ತೆಗೆದುಕೊಳ್ಬೇಕು ಅಂತ ಹೇಳಿರುವಂತದ್ದು. ಈಗ ಒಕ್ಕಲಿಗ ಸಮುದಾಯದವರು ಈಗ ಎಂಟ್ರಿ ಆಗಿರುವಂತ ಹಿನ್ನೆಲೆಯಲ್ಲಿ ಇದು ಯಾವ ರೀತಿ ತೀರ್ಮಾನ ತೆಗೆದುಕೊಳ್ಬೋದಂದ್ರೆ, ಈಗ ಅಹಿಂದ ಸಮುದಾಯದ ಸ್ವಾಮೀಜಿಗಳು ಕೂಡ ಈಗ ಎಂಟ್ರಿ ಆಗ್ತಾರೆ.
ಹೌದು.
ಇದು ಈ ರಾಜಕಾರಣ ಈಗ ಧರ್ಮ ಮತ್ತು ಸಮುದಾಯವಾರು ಜಾತಿವಾರು ಕೂಡ ಟರ್ನ್ ಆಗಿರುವಂತದ್ದು. ಇದು ನಾಳೆ ಬೇರೆ ಬೇರೆ ರೀತಿ ತೀರ್ಮಾನ ತೆಗೆದುಕೊಳ್ಬೋದು. ಇದರ ಮತ್ತು ಇದು ಸ್ವಾಮೀಜಿಗಳಿಗೆ ಇದಿಷ್ಟಕ್ಕೆ ಬೇಡ, ನಾಳೆ ಬೇರೆ ಬೇರೆ ತೀರ್ಮಾನ ತೆಗೆದುಕೊಳ್ಬೋದು. ಇದರ ಮಧ್ಯೆ ಇವತ್ತು ಸತೀಶ್ ಜಾರಕಿಹೊಳಿ ಮತ್ತು ಅದಕ್ಕೆ
ಅಲ್ಲ, ನಾನು ಅದಕ್ಕೆ ಪೂರಕವಾಗಿ ಹೇಳಿದ್ರು ಕೂಡ, ಈಗ ಈ ಹಿಂದೆ ಅಂದ್ರೆ ಈ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಎರಡನೇ ಬಾರಿಗೆ ಅಧಿಕಾರಕ್ಕೆ ಬಂದ ನಂತರ ಒಂದು ಒಕ್ಕಲಿಗರ ವಿಜಯನಗರ ವನವನ ಹತ್ರ ಒಂದು ನಡೆದ ಕಾರ್ಯಕ್ರಮದಲ್ಲಿ ಒಕ್ಕಲಿಗರ ಇನ್ನೊಬ್ರು ಸ್ವಾಮೀಜಿ ಅಂದ್ರೆ ಚಂದ್ರಶೇಖರಾನಂದ ದೇವ, ಈಗ ಚಂದ್ರಶೇಖರಾನಂದ ಸ್ವಾಮೀಜಿಯವರು, ಅವರು ಒಂದು ಸ್ಟೇಟ್ಮೆಂಟ್ ಓಪನ್ ಆಗಿ ಸಿದ್ದರಾಮಯ್ಯ ಮತ್ತು ಡಿ.ಕೆ.
ಈಗ ಹಸ್ತಗತ ಆಗಿದ್ದಾರೆ.
ಶಿವಕುಮಾರ್ ಇದ್ದ ಸಭೆಯಲ್ಲಿ ಹೇಳ್ತಾರೆ.
ಅದು ದೊಡ್ಡ ಮಟ್ಟ ಸಂಚಲನ ಕಾರಣ
ದೊಡ್ಡ ಮಟ್ಟ ಚರ್ಚೆ ಆಯ್ತು. ಅಂದ್ರೆ ನಮ್ ಡಿ.ಕೆ. ಶಿವಕುಮಾರ್ ಅವರು ಕೂಡ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ತರ ಒಂದು ಅಂದ್ರೆ ಆದ್ರೆ ಈಗ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಅವರು ಒಕ್ಕಲಿಗರ ಸಮುದಾಯದ ಒಂದು ಪ್ರಬಲವಾದ ಒಂದು ಮಠದ ಸ್ವಾಮೀಜಿ, ಅವರು ಹೇಳುವುದಕ್ಕೆ ತುಂಬಾ ಒಂದು ವ್ಯಾಲ್ಯೂ ಇದೆ.
ವ್ಯಾಲ್ಯೂ ಇದೆ.
ಅಂದ್ರೆ ಅದಕ್ಕೆ ಒಂದು ಅದು ತುಂಬಾ ಇಂಪ್ಯಾಕ್ಟ್ ಮಾಡುತ್ತೆ.
ಒಂದು ಇಂಪ್ಯಾಕ್ಟ್ ಮಾಡ್ತಾ ಬೇರೆ ರೀತಿಯ ಆಯಾಮಗಳಿಗೆ ತೆಗೆದುಕೊಳ್ಳುವಂತಹ ಕಾರಣ ಆಗುತ್ತೆ.
ಹೌದು, ಇದರ ಯಾಕೆಂದ್ರೆ ಒಕ್ಕಲಿಗರಿಗೆ ಕಾಂಗ್ರೆಸ್ ಅಲ್ಲಿ ಮುಖ್ಯವಾಗಿ ಒಕ್ಕಲಿಗರಿಗೆ ಒಂದು ರೀತಿಯಲ್ಲಿ ಅಸಮಾಧಾನ ಇದ್ದೇ ಇದೆ. ಅಂದ್ರೆ ಎಸ್.ಎಂ. ಕೃಷ್ಣ ಅವರು ಆದ್ಮೇಲೆ ಅವರು ಅಂದ್ರೆ ಒಕ್ಕಲಿಗರಲ್ಲಿ ಮುಖ್ಯಮಂತ್ರಿ ಆದವರ ಸಂಖ್ಯೆ ಕಡಿಮೆ. ಎಸ್.ಎಂ. ಕೃಷ್ಣ ಆದ್ಮೇಲೆ ಮತ್ತೆ ಎಷ್ಟು ಅವಕಾಶ ಬಂದ್ರು ಕೂಡ ಒಕ್ಕಲಿಗ ನಾಯಕರಿಗೆ ಅವಕಾಶ ಸಿಕ್ಕಿಲ್ಲ ಅನ್ನೋದು ಕೂಡ ಇದೆ. ಅಂದ್ರೆ ಸಿದ್ದರಾಮಯ್ಯನವರು ಅದನ್ನ ಚೆನ್ನಾಗಿ ಅಂದ್ರೆ ಅಹಿಂದ ರಾಜಕೀಯದಿಂದ ಅದನ್ನು ಬಲಿಷ್ಠವಾಗಿ ಅವರೇ ಆ ಸ್ಥಾನವನ್ನು ಆಕ್ರಮಿಸಿದ ರೀತಿ ಬಗ್ಗೆ ಕೂಡ ಅವರಿಗೆ ಒಂದು ರೀತಿಯಲ್ಲಿ ಬೇಜಾರಿದೆ. ಇನ್ನೊಂದಂದ್ರೆ ಕಾಂಗ್ರೆಸ್ನಲ್ಲಿ ಒಕ್ಕಲಿಗರಿಗೆ ಈ ಕಡೆ JDS ನಲ್ಲಿ ಕುಮಾರಸ್ವಾಮಿ ಅವರು, ಬಿಜೆಪಿ ಒಂದು ರೀತಿಯಲ್ಲಿ ಪ್ರಯತ್ನ ಮಾಡಿದ್ರು, ಒಂದು ರೀತಿ ಫೇಲ್ಯೂರ್ ಆದ್ರು.
ಒಕ್ಕಲಿಗ ನಾಯಕತ್ವ ಬೆಳೆಸುವ, ಯಾಕಂದ್ರೆ ಎಲ್ಲ ಅವಕಾಶ ಕೊಟ್ಟರು ಕೂಡ ಆಗ್ಲಿಲ್ಲ.
ಬೆಳೆಸಲಿಕ್ಕೆ ಪ್ರಯತ್ನ ಆರ್ ಅಶೋಕ್ ಅವರು, ಅಶೋಕ್ ನಾರಾಯಣ ಅಂತವರೆಲ್ಲ.
DCM ಮಾಡಿದ್ರು, ಉಪ ಒಳ್ಳೆ ಪ್ರಬಲ.
ಹೌದು. ಮತ್ತೆ ಪ್ರಮುಖವಾಗಿ ಓಲ್ಡ್ ಮೈಸೂರು ರೀಜನ್ ಅಲ್ಲಿ ಈಗ ಕುಮಾರಸ್ವಾಮಿ ಅವರು JDS ಅಲ್ಲಿ ಇದ್ದಾರೆ, NDA ಪಕ್ಷದಲ್ಲಿದ್ದಾರೆ. ಈ ಕಡೆ ಡಿ.ಕೆ. ಶಿವಕುಮಾರ್ ಅವರು ಕಾಂಗ್ರೆಸ್ ಅಲ್ಲಿ ಇದ್ದಾರೆ. ಈಗ ಕಾಂಗ್ರೆಸ್ ಸದ್ಯಕ್ಕೆ ಒಂದು ರಾಷ್ಟ್ರೀಯ ಪಕ್ಷದಲ್ಲಿ ಮತ್ತೊಂದು ಕರ್ನಾಟಕದಲ್ಲಿ ಪ್ರಬಲವಾಗಿರುವ ಪಕ್ಷದಲ್ಲಿ ಕಾಂಗ್ರೆಸ್ ಅಲ್ಲಿ ಒಕ್ಕಲಿಗರಿಗೆ ಒಂದು ನನ್ನ ಪ್ರಕಾರ ಸದ್ಯಕ್ಕೆ ಒಂದು ಅವಕಾಶ, ಕೊನೆಯ ಅವಕಾಶ ಡಿ.ಕೆ. ಶಿವಕುಮಾರ್. ಅಂದ್ರೆ ಕೊನೆಯ ಅವಕಾಶ ಮುಂದಿನ ರಾಜಕಾರಣ ಅಲ್ಲ, ಈಗಿನ ಒಂದು 5 ವರ್ಷದ ರಾಜಕಾರಣದಲ್ಲಿ ಕೊನೆಯ ಅವಕಾಶ ಡಿ.ಕೆ.
ಈಗಿನ ಪರಿಸ್ಥಿತಿ ನೋಡೋದಾದ್ರೆ ಈಗಿನ ಪರಿಸ್ಥಿತಿ
ಶಿವಕುಮಾರ್ ಮಾತ್ರ. ಅಂದ್ರೆ ಬೇರೆ ಒಕ್ಕಲಿಗ ನಾಯಕರ ಕೃಷ್ಣ ಬೈರೇಗೌಡ ಅಂತವ್ರು ಇನ್ನೂ ಆ ಲೆವೆಲ್ಗೆ ಬೆಳೆದಿಲ್ಲ. ಆದ್ರೆ ಈ ಅವಕಾಶವನ್ನು ತಪ್ಪಿಸ್ಲಿಕ್ಕೆ ಸಿದ್ದರಾಮಯ್ಯ ಪ್ರಯತ್ನ ಮಾಡ್ತಿದ್ದಾರೆ ಅನ್ನೋದು ಇವರಿಗೆ ಈ ಒಂದು ಜನಾಂಗದಲ್ಲಿ ಅಥವಾ ಕಮ್ಯುನಿಟಿಯಲ್ಲಿ ಒಂದು ರೀತಿಯಲ್ಲಿ ಅಸಮಾಧಾನ ಇದೆ. ಅದನ್ನ ಬೆಳೆಸಲಿಕ್ಕೆ ಮತ್ತು ಒಕ್ಕಲಿಗರ ಡಿ.ಕೆ. ಶಿವಕುಮಾರ್ ಅವರಿಗೆ ಬೆಂಬಲವಾಗಿ ನಿರ್ಮಲಾನಂದನಾಥ ಸ್ವಾಮೀಜಿ ಅವರು ಹೇಳಿಕೊಟ್ಟಿರುವುದು ಖಂಡಿತವಾಗಿ ಒಂದು ರಾಜಕೀಯ, ಈಗಿನ ರಾಜಕೀಯದಲ್ಲಿ ಒಂದು ಹೊಸ ಅಧ್ಯಾಯವನ್ನು ಆರಂಭ ಮಾಡುತ್ತೆ ಅಂತ ಅನ್ಕೊಂಡಿದ್ದೀನಿ.
ಓಕೆ, ಯಾಕಂದ್ರೆ ಬೇರೆ ನೀವು ಹೇಳಿದ ರೀತಿಯಲ್ಲಿ ಈ ಹಿಂದೆ ಕೆಂಗೇರಿ ಮಠದ ಸ್ವಾಮೀಜಿ ಚಂದ್ರಶೇಖರನಾಥ ಸ್ವಾಮೀಜಿ ಕೊಟ್ಟಿರುವಂತ ಹೇಳಿಕೆ ಆಗ ಕೊಟ್ಟಿರುವಂತ ಹೇಳಿಕೆ ದೊಡ್ಡ ಮಟ್ಟ ಸಂಚಲನ ಕಾರಣ ಆಗಿತ್ತು. ಆದ್ರೆ ಆ ಸ್ವಾಮೀಜಿ ಈ ಸ್ವಾಮೀಜಿ ಹೋಲಿಸಿದ್ರೆ ನಿರ್ಮಲಾನಂದನಾಥ ಶ್ರೀಗಳ ಹೇಳಿಕೆ ಬಹಳ ಪ್ರಮುಖವಾದಂತ ಹೇಳಿಕೆ ಆಗುವಂಥದ್ದು.
ಅಂದ್ರೆ ಇವರು ಪ್ರಮುಖವಾಗಿ ಬಿಜೆಪಿಯ ಪ್ರಮುಖ ದೊಡ್ಡ ನಾಯಕರು, ಅಂದ್ರೆ ಅಮಿತ್ ಶಾ ಅಂತವರು, ಈ ಕಡೆ JDS ನ ದೇವೇಗೌಡರು, ಇವರ ಜೊತೆಗೆಲ್ಲ ಒಂದು ನಿಕಟವಾಗಿರುವ ರೀತಿಯಲ್ಲಿ ಕಾಣಿಸ್ಕೊಂಡವರು.
ಹೌದು, ಮತ್ತೆ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಂಡಿರುವಂತ ಪ್ರಭಾವ ಬೀರುವಂತ ಸ್ವಾಮೀಜಿ. ಮತ್ತೆ ಈ ಹೇಳಿಕೆ ಮತ್ತು ಕೇವಲ ಇದು ಸ್ವಾಮೀಜಿ ಹೇಳಿಕೆ ಅಷ್ಟಿಗೆ ನಿಂತ್ಕೊಳ್ಳೋದಿಲ್ಲ. ಹೇಳಿಕೆ ಕೊಟ್ರೆ ಬೇರೆ ಬೇರೆ ತಿರುವುಗಳು ಮತ್ತೆ ಬೇರೆ ಬೇರೆ ಡೆವಲಪ್ಮೆಂಟ್ ಆಗುವಂತ ಸಾಧ್ಯತೆಗಳಿರುವಂತ
ಮತ್ತೆ ಇದರ ಹಿನ್ನೆಲೆ ಇನ್ನೊಂದು ನೀವು ಗಮನಿಸಬೇಕು. ಈಗ ಮಾಜಿ ಮುಖ್ಯಮಂತ್ರಿ DV Sadananda ಗೌಡರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು ತುಮಕೂರಲ್ಲಿ. ಅಂದ್ರೆ ಸದಾನಂದ ಗೌಡರು ಕೂಡ ಒಕ್ಕಲಿಗ ಸಮುದಾಯದ ಒಂದು ನಾಯಕರು. ಅವರು ಈಗ ಬಿಜೆಪಿಯಲ್ಲಿ ತೀರಾ ಪ್ರಬಲವಾಗಿ ಇಲ್ಲದಿರ್ಬೋದು, ಆದ್ರೆ ಅವರ ಅಥವಾ ಅವರ ಮೂಲಕ ಸ್ಟೇಟ್ಮೆಂಟ್ ಕೊಡಿಸಿದ್ದಾರೆ ಅನ್ನೋದು ಗೊತ್ತಿಲ್ಲ ನಮ್ಗೆ, ರಾಜಕೀಯ ಅವರ ಸ್ಟ್ರಾಟಜಿಗಳೇನಂತ ಗೊತ್ತಿಲ್ಲ. ಆದ್ರೆ ಅವರು ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಂದ್ರೆ ಅವರು ಒಂದು ರೀತಿಯಲ್ಲಿ ಸಮಾಜ ಈ ರಾಜಕೀಯ ಬೆಳವಣಿಗೆಯನ್ನು ವ್ಯಂಗ್ಯ ಮಾಡ್ತಾ ಇದ್ರು, ಇನ್ನೊಂದು ರೀತಿಯಲ್ಲಿ ಇಂಡೈರೆಕ್ಟ್ ಆಗಿ ಏನು ಹೇಳುವ ತರ ಇತ್ತು. ಅಂದ್ರೆ DK Shivakumar ಅವರು ಒಂದು ವೇಳೆ ನಾವು ಅವರು ನಮ್ಗೆ ಬೆಂಬಲ ಕೊಟ್ರೆ ಅವರಿಗೆ ನಾವು ಬೆಂಬಲ ಕೊಡ್ಬೋದು, ಅಥವಾ ಅವರು ನಾವೇ ನಮ್ಮ ಪಕ್ಷಕ್ಕೆ ಸೇರಿ ನಾವು ಮುಖ್ಯಮಂತ್ರಿ ಮಾಡಲ್ಲ, ಆದ್ರೆ ಒಂದು ರೀತಿಯಲ್ಲಿ ಬೆಂಬಲ ಅನ್ನುವ ರೀತಿಯಲ್ಲಿ ಅಂದ್ರೆ ಬಿಜೆಪಿ ರಾಷ್ಟ್ರ ಮಟ್ಟದಲ್ಲಿ ಒಂದು ಚರ್ಚೆ ಕಾರಣ ಆದ್ರು.
ಅದಕ್ಕೆ ಪೂರಕವಾಗಿ
ಅಂದ್ರೆ ಅವರು ಮುಖ್ಯಮಂತ್ರಿ ಅಂದ್ರೆ ಬಿಜೆಪಿ ಈ ರಾಜಕೀಯದಲ್ಲಿ ಎಂಟರ್ ಆಗಿದೆ ಅನ್ನುವ ರೀತಿಯ ವಾತಾವರಣ ಸೃಷ್ಟಿ ಮಾಡ್ಲಿಕ್ಕೆ ಅವರ ಮಾತು ಕಾರಣ ಆಯ್ತು. ಮತ್ತೆ ಅವರು ಒಂದ್ ಸಾರಿ ಇನ್ನೊಂದೇನಂದ್ರೆ ಅವರು ಕೂಡ ಒಕ್ಕಲಿಗ ನಾಯಕರು, ಇವರು ಒಕ್ಕಲಿಗ ಸ್ವಾಮೀಜಿಯವರು.
ಎಕ್ಸಾಕ್ಟ್ಲಿ ಸ್ವಾಮೀಜಿ. ಮತ್ತೆ ಅದಕ್ಕೆ ಪೂರಕವಾಗಿ ಇವತ್ತು ವಿಜಯೇಂದ್ರ ಈಗ ತನ್ನ ಸ್ಟೇಟ್ಮೆಂಟ್ ಕೊಟ್ಟರು ಒಂದು 1 ಅವರ್ ಬ್ಯಾಕ್. ಅವರು ಪ್ರಶ್ನೆ ಒಂದಕ್ಕೆ ಉತ್ತರ ಮಾತಾಡ್ತಾ ಮಾತಾಡ್ತಾ ಒಂದ್ ಹೇಳಿದ್ರು, ಒಂದು ವೇಳೆ ಯಾಕಂದ್ರೆ ಈ ಚರ್ಚೆ ಎಲ್ಲೂ ಕೂಡ ಬಹಿರಂಗವಾಗಿ ಇಲ್ಲಿವರೆಗೂ ಆಗಿರಲಿಲ್ಲ. DK Shivakumar ಪಕ್ಷ ಬಿಡ್ತಾರೋ ಮತ್ತೊಂದು ಎಲ್ಲೂ ಕೂಡ ಇಲ್ಲಿವರೆಗೂ ಹೇಳಿಕೆ ಬಂದಿರಲಿಲ್ಲ. ವಿಜಯೇಂದ್ರ ಅವರು ಹೇಳಿಕೆ ಕೊಟ್ಟರು, ಈ ಗದ್ದೆಗೆ ಗುದ್ದಾಟದಲ್ಲಿ ಸಿಎಂ ಕುರ್ಚಿ ಕಿತ್ತಾಟದಲ್ಲಿ ಒಂದು ವೇಳೆ DK Shivakumar ಪಕ್ಷ ಬಿಟ್ಟು ಹೊರಗಡೆ ಬಂದ್ರೆ ನಾವು ಬಾಹ್ಯ ಬೆಂಬಲ ಕೊಡೋದಿಲ್ಲ. ಅಂದ್ರೆ ಅದು ಹೆಂಗೆ ಅಂತಂದ್ರೆ ಪಕ್ಷ ಬಿಡ್ತಾರೆ, ಬಾಹ್ಯ ಬೆಂಬಲ ಕೊಡ್ಬೇಕು ಬೇಡವೋ, ಹೊರಗಡೆ ಬಂದ್ರೆ ನಾವು ಅವ್ರು ಸಿಎಂ ಮಾಡ್ತಿರೋ ಬೇಡ, ಇವೆಲ್ಲ ಚರ್ಚೆ ಇರ್ಲಿಲ್ಲ. ಇವರು ಆ ಹೇಳಿಕೆ ಅಂದ್ರೆ ಬೆಂಬಲ ಕೊಡೋದಿಲ್ಲ ಅಂತ ಹೇಳಿಕೆ ಕೊಡೋ ಮೂಲಕ ಪಕ್ಷ ಬಿಡುವಂತ ಚರ್ಚೆ, ಬಾಹ್ಯ ಬೆಂಬಲ ಇದೆಲ್ಲ ಕೂಡ ಚರ್ಚೆ ಹುಟ್ಟಾಕಿರುವಂತದ್ದು, ಒಂದಕ್ಕೊಂದು ಪೂರಕವಾಗಿರುವಂತದ್ದು. ಹೌದು, ನಾನು ಬೆಳಗ್ಗೆ ಬಿಟ್ಟರೆ ನಾನು ಬೆಳಗ್ಗೆ ಬಂದ್ರೆ ನಾವು ಬಾಹ್ಯ ಬೆಂಬಲ ಕೊಡ್ತೀನಿ ಅಂತ ಯಾರು ಹೇಳೋದಿಲ್ಲ. ಅದು ಕೊಡೋದಿಲ್ಲ ಅಂತ ಹೇಳೋ ಮೂಲಕ ಬಾಹ್ಯ ಬೆಂಬಲ, ಹೊರಗಡೆ ಬರುವಂತದ್ದು ಇವೆಲ್ಲವೂ ಕೂಡ ಚರ್ಚೆ ವಿಚಾರ ಆಗಿರುವಂತದ್ದು.
ನಾವು ಇನ್ನೊಂದು ರೀತಿಯಲ್ಲಿ ಆಲೋಚನೆ ಮಾಡಬಹುದು, ವ್ಯಾಖ್ಯಾನ ಮಾಡಬಹುದು. ಇಲ್ಲಿ ಕಾಂಗ್ರೆಸ್ ಅಲ್ಲಿ ಸದ್ಯದ ಮಟ್ಟಿಗೆ ಸಿದ್ದರಾಮಯ್ಯನವರು ಪ್ರಧಾನ ನಾಯಕ, ಅವರಿಗೆ MLAಗಳ ಬೆಂಬಲ ಕೂಡ ಇದೆ, ಮಾಸ್ ಲೀಡರ್ ಮತ್ತೆ ಈ ಶಾಸಕರ ಬೆಂಬಲ ತುಂಬಾ ಚೆನ್ನಾಗಿದೆ ಸದ್ಯದ ಮಟ್ಟಿಗೆ.
ಮಾಸ್ ಲೀಡರ್
DK Shivakumar ಅವರಿಗೆ ನಾವು ಕಾಣ್ಲಿಕ್ಕೆ ಸಿಗೋದು 5-6 ಜನ ಅಥವಾ ಜಾಸ್ತಿ 10 ಜನ ಸದ್ಯಕ್ಕೆ. ಮತ್ತೆ ಅವರು ಅವರ ವಲಯದವರು ಹೇಳ್ತಾ ಇದ್ದಾರೆ ಅಂದ್ರೆ 50 ಜನ, 60 ಜನ, 70 ಜನ ಇದ್ದಾರೆ ಅಂತ. ಅದು ಅಧಿಕೃತವಾಗಿ ನಿಜ ಸುಳ್ಳು ನಮ್ಗೆ ಗೊತ್ತಿಲ್ಲ.
ಎಷ್ಟು ನಿಜನೋ ಎಷ್ಟು
ಆದ್ರೆ ನಮ್ಗೆ ಅಫಿಷಿಯಲಿ ಕಾರಣ ಸಿದ್ದರಾಮಯ್ಯ, ಯಾಕಂದ್ರೆ ಸಿದ್ದರಾಮಯ್ಯ ಬಾಡಿ ಲ್ಯಾಂಗ್ವೇಜ್ ನೋಡಿದಾಗ ಅವರು ತುಂಬಾ ಕಾನ್ಫಿಡೆಂಟ್ ಆಗಿದ್ದಾರೆ.
ಕಾನ್ಫಿಡೆಂಟ್ ಆಗಿದ್ದಾರೆ.
ಮತ್ತೆ ಅವರು
ಒಂದೇ ಮಾತು ಹೇಳ್ತಾ ಇರೋದು, ಹೈಕಮಾಂಡ್ ಹೇಳಿ, ಹೈಕಮಾಂಡ್ ಹೇಳಿ ಅಂತ. ಅಂದ್ರೆ ಇಲ್ಲಿವರೆಗೂ ಕೂಡ ಹೈಕಮಾಂಡ್ ಏನು ಹೇಳಿಲ್ಲ ಮುಖ್ಯಮಂತ್ರಿ ಬದಲಾವಣೆ ಅನ್ನುವಂತ ಸಂದೇಶ ಕೊಟ್ಟಿರುವಂತದ್ದು.
ಹೌದು, ಈ ಕಾರಣಕ್ಕಾಗಿ ಇಲ್ಲಿ ಡಿಕೆ ಶಿವಕುಮಾರ್ ಅವರು ಅಂದ್ರೆ ಈ ಬಿಜೆಪಿ ಅವರು ಡಿಕೆ ಶಿವಕುಮಾರ್ ಬಗ್ಗೆ ಈ ವಿಷಯವನ್ನ ನೋಡ್ಕೊಂಡು ಈಗ ಬಿಜೆಪಿ ಡೆವಲಪ್ಮೆಂಟ್ ಆಗಿರ್ಲಿಕ್ಕಿಲ್ಲ. ಯಾಕಂದ್ರೆ ಇವ್ರು ಬಾಹ್ಯ ಬೆಂಬಲ ಯಾರಿಗೆ ಕೊಡುದು ಅಂದ್ರೆ ಡಿಕೆ ಶಿವಕುಮಾರ್ ಒಬ್ರು ಹೋದ್ರು ಕೊಡ್ತಾರ, ಅಥವಾ ಉಳಿದ 4-5 ಜನ ಅಥವಾ 10 ಜನ ಅಥವಾ 50 ಜನ ರಾಜೀನಾಮೆ ಕೊಡ್ಲಿಕ್ಕೆ ರೆಡಿ ಇದ್ದಾರೆ ಈಗ ಬಿಜೆಪಿ ಸೇರ್ಲಿಕ್ಕೆ, ಅಥವಾ ಎರಡು ಗುಂಪು ಕಾಂಗ್ರೆಸ್ ಅನ್ನ ಡಿವೈಡ್ ಮಾಡಿ ಎರಡು ಗುಂಪು ಶಿವಸೇನೆ ಮಾದರಿಯಲ್ಲಿ ಮಾಡ್ಬೇಕಂತಂದ್ರೆ, ಮಹಾರಾಷ್ಟ್ರದಲ್ಲಿ ಯಾವ್ದು ರೀತಿಯಲ್ಲಿ ಮಾಡ್ಬೇಕಾದ್ರೆ 80ಕ್ಕೂ ಜಾಸ್ತಿ MLAಗಳನ್ನು ಕರ್ಕೊಂಡು ಹೋಗ್ಬೇಕು.
ಹೌದು, ರೆಡಿ ಇದೆ. ಮತ್ತು ಒಂದು ಈಗಿನ ರಾಜಕೀಯ ಸ್ಥಿತ್ಯಂತರಲ್ಲಿ, ಈಗಿನ ರಾಜಕೀಯ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ನಲ್ಲಿರುವಂತಹ mass leader Siddaramaiah, DK Shivakumar ಇವೆಲ್ಲವೂ ನೋಡೋದಾದ್ರೆ ಡಿಕೆ ಶಿವಕುಮಾರ್ ಕಾಂಗ್ರೆಸ್ ಪಕ್ಷದ ಒಳಗಡೆ ಇದ್ಕೊಂಡು ಹೋರಾಟ ಮಾಡಿದ್ರೆ ಬೇರೆ ಬೇರೆ ರೀತಿಯ ಕಾರಣಕ್ಕೆ ಒಂದು 25 ಜನ 30 ಜನ ಬೆಂಬಲ ಕೊಟ್ಟರು ಕೊಡಬಹುದನ್ನ. ಆದ್ರೆ ಒಂದ್ ಹೆಜ್ಜೆ ಹೊರಗಡೆ ಇಟ್ಟು ಪಕ್ಷ ಬಿಟ್ಟು ಹೋಗ್ತೀನಂದ್ರೆ ಖಂಡಿತವಾಗ್ಲೂ ಕೂಡ MLA 8-10 ಜನ ಕೂಡ ಹೊರಗಡೆ ಬರೋದಿಲ್ಲ.
ಹೌದು, ಈಗ ಸರ್ಕಾರ ಬೀಳಿಸ್ಬೇಕಂದ್ರೆ 60ಕ್ಕಿಂತ ಜಾಸ್ತಿ ಜನ ರಾಜೀನಾಮೆ ಕೊಡ್ಬೇಕಾಗತ್ತೆ. ಆ ಸ್ಥಿತಿಯಲ್ಲಿ ಯಾವ MLAಗಳಿಲ್ಲ. ಯಾಕಂದ್ರೆ ಯಾರಿಗೂ ನಾಳೆ ಮುಂದಿನ ಚುನಾವಣೆಯಲ್ಲಿ ಗೆಲ್ತೀವಿ ಅನ್ನೋ ಭರವಸೆನೇ ಇಲ್ಲ.
ಹೌದು, ಸಿದ್ದರಾಮಯ್ಯ ಎದುರಾಕೊಂಡು
ಎರಡನೇದು, ಇವರು ಸಿದ್ದರಾಮಯ್ಯ ಎದುರಾಕೊಂಡು ಮತ್ತೆ ಒಂದು ಬಿಜೆಪಿಯ ಈಗಿನ ರಾಷ್ಟ್ರ ಮಟ್ಟದ ಬಿಜೆಪಿಯ ಅಲೆ ನೋಡ್ಕೊ ಅದರಲ್ಲಿ ಆ ಹಿನ್ನೆಲೆಯಲ್ಲಿ ಇವರಿಗೆ ಅಷ್ಟು ಧೈರ್ಯ ಇಲ್ಲ. ಇನ್ನೊಂದು, ಇಲ್ಲ ನಾವು MLA ಇದ್ದು ಒಂದು ಗುಂಪಲ್ಲಿ ಕೂರಿಸ್ಕೊಳ್ಳೋಣ ಶಿವಸೇನೆ ಮಾದರಿ ಅಂದ್ರೆ 80ಕ್ಕಿಂತ ಜಾಸ್ತಿ ಜನ ಒಬ್ಬ ಡಿಕೆ ಶಿವಕುಮಾರ್ ಅವ್ರ ಜೊತೆ ಬರ್ಬೇಕಾಗುತ್ತೆ.
ಅಸಾಧ್ಯ.
ಆಗ ಬಿಜೆಪಿ ಬೆಂಬಲನ ಬಾಹ್ಯ ಬೆಂಬಲ
ಹೌದು, ಆ ಬೆಳವಣಿಗೆ ಆಗುವಂತದ್ದು ಅಸಾಧ್ಯ.
ಆಗ ಬಾಹ್ಯ, ಯಾಕಂದ್ರೆ ಸಿದ್ದರಾಮಯ್ಯ ಡಿಕೆ ಶಿವಕುಮಾರ್ ಒಂದು ರೀತಿ ಆ ತರ ಆದ್ರೆ ಡಿಕೆ ಶಿವಕುಮಾರ್ ಅವರು ತುಂಬಾ ಸ್ಟ್ರಾಂಗ್ ಆಗಿರ್ತಾರೆ. ಆಗ ಅನಿವಾರ್ಯವಾಗಿ ಯಾವ್ದೋ ಪಕ್ಷ ಬಾಹ್ಯ ಬೆಂಬಲ ಕೊಡುತ್ತೆ. 122, 115 ಜಾಸ್ತಿ ಮೆಂಬರ್ಶಿಪ್ ಬಂದ್ರೆ ಒಂದು ಸರ್ಕಾರ ಮಾಡಬಹುದು ಅಂತ. ಈಗ ಎಲ್ಲಿದೆ ಆ ಸಂದರ್ಭ ಇಲ್ಲ.
ಹೌದು,
ಹಾಗಾಗಿ ನನ್ನ ಅನಿಸಿಕೆ ಅಂದ್ರೆ ಬಿಜೆಪಿಯವರು ಮಜಾ ಮಾಡ್ತಾ ಬಂದಿದ್ದಾರೆ ಈ ಡೆವಲಪ್ಮೆಂಟ್ ಅಲ್ಲಿ. ಒಂದು ರೀತಿಯಲ್ಲಿ ಒಂದು ಅಲ್ಲಿ ಕನ್ಫ್ಯೂಷನ್ ಕ್ರಿಯೇಟ್ ಮಾಡುವಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಮಜಾ ಮಾಡ್ತಾರೆ.
ಅಂದ್ರೆ ರಾಜಕೀಯವಾಗಿ ಹೇಗೆಲ್ಲ ಅದನ್ನ ವ್ಯಂಗ್ಯವಾಗಿ ನೋಡ್ಬೇಕು, ಅವ್ರ ಪಕ್ಷದ ಮುಜುಗರಕ್ಕೆ ಸಿಲಿಸ್ಬೇಕು, ಇಕ್ಕಟ್ಟಿಗೆ ಸಿಲಿಸ್ಬೇಕು, ಇದ್ರ ಬಗ್ಗೆ ಒಂದ್ ರೀತಿ ಸಾರ್ವಜನಿಕವಾಗಿ ಹೇಗೆ ಆಕ್ರೋಶ ವ್ಯಕ್ತ ಆಗ್ಬೇಕು, ಅವೆಲ್ಲವೂ ಕೂಡ ಇವ್ರ ಹೇಳಿಕೆಗಳ ಮೂಲಕ ಒಂದ್ ರೀತಿಯಲ್ಲಿ ನೀವು ಅಂದ್ರೆ ಅದು ಒಂದ್ ರೀತಿಯಲ್ಲಿ ರಾಜಕೀಯವಾಗಿ ಒಂದ್ ರೀತಿಯಲ್ಲಿ ಬೇರೆ ರೀತಿಯ ವ್ಯಾಖ್ಯಾನ ಮಾಡುವ ಮೂಲಕ ಒಂದ್ ರೀತಿಯಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು.
ಹೌದು,
ಮತ್ತು ಜೊತೆಗೆ ಎಲ್ಲದರ ಮಧ್ಯೆ ಸ್ವಾಮೀಜಿ ಎಂಟ್ರಿ ಆಯ್ತು, ಇವ್ಯಾರು ಕೂಡ ನೀವು ಬಹಳ ಪ್ರಮುಖ ಒಂದು ಮಾತನ್ನ ಹೇಳಿದ್ರಿ, ಒಕ್ಕಲಿಗ ಸಮುದಾಯದಿಂದ ಈ ರೀತಿ ಬಂದಿದ್ದಾರೆ ಅಂತ. ಅದ್ರ ಜೊತೆಗೆ ಇನ್ನೊಂದು ನಾನು ಆಡ್ ಮಾಡೋದಾದ್ರೆ, ಒಂದು ಒಕ್ಕಲಿಗ ಸಮುದಾಯದ ಒಂದ ಆ ರೀತಿ ನೋಡೋದಾದ್ರೆ ಅಹಿಂದ ಅಥವಾ ಅಹಿಂದ ಸ್ವಾಮೀಜಿಗಳು ಕೂಡ ಅಂದ್ರೆ ಹಿಂದುಳಿದ ಮತ್ತು ದಲಿತ, ವಿಶೇಷ ದಲಿತ ಮತ್ತು ಹಿಂದುಳಿದ ಸ್ವಾಮೀಜಿಗಳು ಕೂಡ ಈಗ ಎಂಟ್ರಿ ಆಗುವಂತ ಸಾಧ್ಯತೆ ಇದೆ. ಅದು ಕೂಡ ಪ್ರಮುಖವಾಗಿರುವಂತ ಬೆಳವಣಿಗೆ. ಮತ್ತೊಂದು ಅಂದ್ರೆ ಇವತ್ತು ಬಹಳ ಪ್ರಮುಖವಾದಂತ ಬೆಳವಣಿಗೆಯಲ್ಲಿ ಪ್ರಮುಖವಾದ ಬೆಳವಣಿಗೆ ಸತೀಶ್ ಜಾರಕಿಹೊಳಿ ಅವರನ್ನ ಡಿಕೆ ಶಿವಕುಮಾರ್ ಭೇಟಿಯಾಗಿರುವಂತದ್ದು. ಡಿಕೆ ಶಿವಕುಮಾರ್ ಖುದ್ದು ಫೋನ್ ಮಾಡಿ ಸತೀಶ್ ಜಾರಕಿಹೊಳಿ ಡಿಕೆ ಶಿವಕುಮಾರ್ ಭೇಟಿಯಾಗಿರೋದಲ್ಲ, ಸತೀಶ್ ಜಾರಕಿಹೊಳಿ ಅವರನ್ನ ಡಿಕೆ ಶಿವಕುಮಾರ್ ಬಂದು ಭೇಟಿಯಾಗಿರುವಂತದ್ದು.
ಒಂದು ಭೇಟಿಯಾಗಿದೆ.
ಅವ್ರು ದೂರವಾಣಿ ಕರೆ ಮಾಡ್ತಾರೆ ಮಿಡ್ ನೈಟ್, ರಾತ್ರಿ ಒಂದು 10, 10:30, 11 ಗಂಟೆ ಒಂದು ಕಾಲ್ ಮಾಡ್ತಾರೆ ಡಿಕೆ ಶಿವಕುಮಾರ್. ಕರೆ ಮಾಡಿ ಹೇಳ್ತಾರೆ, ನಾನು ಬಂದು ಭೇಟಿ ಮಾಡ್ಬೇಕು ನಿಮ್ಮನ್ನ, ಬಂದು ಭೇಟಿ ಮಾಡ್ಬೇಕು, ಭೇಟಿ ಮಾಡುವಂತ ಸಂದರ್ಭದಲ್ಲಿ ಎಲ್ಲಿ ಭೇಟಿ ಮಾಡೋಣ ಅಂತ ಹೇಳ್ತಾರೆ. ಆಗ ಸತೀಶ್ ಜಾರಕಿಹೊಳಿ ಬೇಡ, ಮನೇಲಿ ಬೇಡ, ಹೋಟೆಲ್ ಭೇಟಿ ಆಗೋಣ ಅಂತ ಹೇಳ್ತಾರೆ. ಅಂದ್ರೆ ಅದು ಸಹಜವಾಗಿ ಕೂಡ ಅದು ಹೋಟೆಲ್ ಭೇಟಿ ಆಗ್ತಾರೆ. ಭೇಟಿಯ ಸಂದರ್ಭದಲ್ಲಿ 1 ಗಂಟೆ ಮಾತುಕತೆ ನಡೆಯುತ್ತೆ. ನಮಗೆ ಕುತೂಹಲ ಇತ್ತು ಬೆಳಗ್ಗೆಯಿಂದ, ಏನಾಯ್ತು ಭೇಟಿಯಲ್ಲಿ, ಯಾಕಂದ್ರೆ ಸತೀಶ್ ಜಾರಕಿಹೊಳಿ DK Shivakumar ಅವರು ಸಿಎಂ ಆಗ್ಬೇಕು ಅಂತ ಏನ್ ಹೇಳಿಕೊಂಡ ನಂತರ ಸಿದ್ದರಾಮಯ್ಯ ಬಣದಲ್ಲಿ ಮತ್ತು ಸಿದ್ದರಾಮಯ್ಯ ಪರಮಾಪ್ತ ಏನ್ ಭೇಟಿ ಆಯ್ತು ಏನು ಅಂತ ನಮಗೆ ಬಂದ ಮೂಲಗಳ ಮಾಹಿತಿ ಪ್ರಕಾರ DK Shivakumar ಹೇಳ್ತಾರೆ, ನನಗೆ ನಿಮ್ಮ ಸಹಕಾರ ಬೇಕು, ಸತೀಶ್ ಜಾರಕಿಹೊಳಿ ಅವರಿಗೆ ನೀವು ಕೆಪಿಸಿಸಿ ಅಧ್ಯಕ್ಷರಾಗಿ ಉಪಮುಖ್ಯಮಂತ್ರಿ ಆಗಿರಿ, ನಾನು ನಿಮ್ಗೆಲ್ಲ ಸಹಕಾರ ಕೊಡ್ತೀನಿ, ನಿಮ್ ಸಹಕಾರ ಬೇಕು ಅಂತ. ಯಾಕಂದ್ರೆ ಈಗಿರುವಂತ ಇದರಲ್ಲಿ ಸಿದ್ದರಾಮಯ್ಯ ಅವರಷ್ಟೇ ನಿಮ್ಗೆ ಪ್ರಬಲ ಎದುರಾಳಿ ಥ್ರೆಟನ್ ಅಂದ್ರೆ ಸತೀಶ್ ಜಾರಕಿಹೊಳಿ DK Shivakumar ಇರುವಂತದ್ದು ಹೈಕಮಾಂಡ್ ಮಟ್ಟದಲ್ಲೂ ಕೂಡ.
ಹೌದು, ಯಾಕೆಂದ್ರೆ ಒಂದು ಹಂತದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಸಿದ್ದರಾಮಯ್ಯವರ ಪರವಾಗಿ ತುಂಬಾ ಬ್ಯಾಟಿಂಗ್ ಮಾಡಿದ್ರು. ಜೊತೆಗೆ ಅವರು ಮುಖ್ಯಮಂತ್ರಿ ಹೆಸರು ಇದ್ದೀನಿ ಅಂತ ಒಂದು ರೀತಿಯಲ್ಲಿ ಹೇಳಿದ್ರು. ಇನ್ನೊಂದು ಕಾಲದಲ್ಲಿ ನಾನು ಕೆಪಿಸಿ ಅಧ್ಯಕ್ಷ ಆಗ್ಲಿಕ್ಕೆ ನಾನು ಕೂಡ ಸಿದ್ಧ ಇದ್ದೀನಿ ಅನ್ನೋ ತರ ಹೇಳಿದ್ರು. ಆಗ DK Shivakumar ಅವರು ಇವರ ವಿರುದ್ಧ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಿದೆ.
ಹೌದು
ಈಗ ಸಾರಾಸಗಟಾಗಿ ಸತೀಶ್ ಜಾರಕಿಹೊಳಿ ಹೊಗಳೋ ರೀತಿಯಲ್ಲಿ ಅವರನ್ನು ಬಂದು ಭೇಟಿಯಾಗುವ ಸ್ಥಿತಿ.
ಹೌದು, ಆ ರೀತಿ ಬಂದಿರುವಂತದ್ದು. ಜೊತೆಗೆ ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು DK Shivakumar MLA ಕೂಡ ಆಗ್ತಾರೆ ಅಂತ ಏನಿದೆಯಲ್ಲ, ಅದಕ್ಕೆ ಪರ್ಯಾಯವಾಗಿ ಅಥವಾ ಅದಕ್ಕೆ ಎದುರಾಳಿಯಾಗಿ MLAಗಳು ಕೂಡ ಹಾಕಬಹುದಾದಂತಹ ಶಕ್ತಿ ಅಂದ್ರೆ ಸಿದ್ದರಾಮಯ್ಯ ಬಿಟ್ಟು ಶಕ್ತಿ ಇರುವಂತದ್ದು ಈಗ ಸತೀಶ್ ಜಾರಕಿಹೊಳಿ ಇರುವಂತದ್ದು. ನಾನು ಕೂಡ ತಂಡ ಮಾಡ್ತೀನಿ. ಯಾಕೆ ಹಿಂದೆ ದುಬೈ ಗಿಬೈ ಅಂತ ಎಲ್ಲ ಕೂಡ ಚರ್ಚೆ ಆಗಿತ್ತು ಕಾಂಗ್ರೆಸ್ನಲ್ಲಿ, ದುಬೈ ಟೂರ್ ಅಂತ ಎಲ್ಲ ಕೂಡ. ಈ ಹಿನ್ನೆಲೆಯಲ್ಲಿ ಭೇಟಿಯ ಸಂದರ್ಭದಲ್ಲಿ ಹೇಳ್ತಾರೆ DK Shivakumar, ನೀವು ಕೆಪಿಸಿಸಿ ಅಧ್ಯಕ್ಷರಾಗಿ ಆಮೇಲೆ DCM ಆಗಿ ಮುಂದೆ ಚುನಾವಣೆ ಕೆಪಿಸಿಸಿ ಅಧ್ಯಕ್ಷ ನಿಮ್ಮ ಇದರಲ್ಲೇ ಹೋಗೋಣ, ಈಗ CM ಆಗುವ ಹಿನ್ನೆಲೆಯಲ್ಲಿ ಹೈಕಮಾಂಡ್ ಸಂದರ್ಭದಲ್ಲಿ ನನಗೆ ಸಹಕಾರ ಕೊಡ್ಬೇಕಂತ ಹೇಳ್ತಾರೆ. ಆಗ DK ಶಿವಕುಮಾರ್ಗೆ ಸತೀಶ್ ಜಾರಕಿಹೊಳಿ ಕಟ್ಟಿ ಮುರಿದಂಗೆ ಹೇಳ್ತಾರೆ, ನಾನು ಯಾರ ಪರ ಮತ್ತೆ ವಿರೋಧ ಅಂತ, ನಾನು ಇಂಥವ್ರನ್ನೇ CM ಮಾಡಿ ಇಂಥವ್ರು CM ಮಾಡಬೇಡಿ ಇಳಿಸೋದು ಅಂತ ಆ ರೀತಿ ನಾನು ಹೇಳೋದಿಲ್ಲ. ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ, ಆಗ ನೋಡೋಣ, ಹೈಕಮಾಂಡ್ ತೀರ್ಮಾನ ಬದ್ಧ ಅಂತ ಹೇಳುವ ಮೂಲಕ ಸಂಪೂರ್ಣವಾಗಿ ನಾನು ನಿಮ್ಗೆ ಸಹಕಾರ ಇಲ್ಲ ಅಂತ ಹೇಳಿರುವುದು. ಅಂದ್ರೆ ನೀವು ಬಂದ್ ಅದು ಏನ್ ಮೆಸೇಜ್ ಹೋಗುತ್ತಂದ್ರೆ, ಸತೀಶ್ ಜಾರಕಿಹೊಳಿ DK Shivakumar ಬಣದಲ್ಲಿ ಸೇರ್ಕೊಂಡಿದ್ದಾರೆ, ಇಬ್ರು ಒಂದಾಗಿದೆ ಅಂದ್ರೆ MLA ಬೇರೆ ರೀತಿ ಇಂಪ್ಯಾಕ್ಟ್ ಆಗುತ್ತೆ, ಅದಕ್ಕೆ ಅವಕಾಶ ಕೊಡ್ಲಿಲ್ಲ. ಸೊ ಇದು ಬಹಳ ಸ್ಪಷ್ಟವಾಗಿ ಆಗಿದ್ದು
ಇನ್ನೊಂದು ಗಮನಿಸಬೇಕು ನೀವು, ಒಬ್ರು MLA DK Shivakumar ಅವರ ಮೀಟಿಂಗ್ ಅಲ್ಲಿ ಇದ್ರು, ಸತೀಶ್ ಜಾರಕಿಹೊಳಿ
ಎಕ್ಸಾಕ್ಟ್ ಅದೊಂದು ದೊಡ್ಡ ಬೆಳವಣಿಗೆ. ಯಾಕಂದ್ರೆ ದೆಹಲಿಗೆ ಹೋದಂತ ಸಂದರ್ಭದಲ್ಲಿ ಮಾಗಡಿ ಬಾಲಕೃಷ್ಣ ಅವರು, ಇಕ್ಬಾಲ್ ಹುಸೇನ್, ರಾಮನಗರ ಸೇರಿಸಿದಂತ ಒಂದ್ 8 ಜನ 12 ಜನ ಡೆಲ್ಲಿಗೆ ಹೋದ್ರು. ತಂಡದಲ್ಲಿ DK Shivakumar ತಂಡದಲ್ಲಿ ಇದ್ದಾರೆ ಅಂತ. ಆ ಭೇಟಿಯಲ್ಲಿ ಪ್ರಕಾಶ್ ಕೋಳಿವಾಡ್ ಕೂಡ ಇದ್ರು, ರಾಣೆಬೆನ್ನೂರು ಶಾಸಕರಾದಂತ ಪ್ರಕಾಶ್ ಕೋಳಿವಾಡ್ ಕೂಡ ಇದ್ರು, DK Shivakumar ಬಣದಲ್ಲಿ ಇರುವಂತಹ ಶಾಸಕರ ಸಂಖ್ಯೆ ಅಂತ. ಇವತ್ತು ಮಧ್ಯಾಹ್ನ, ಇವತ್ತು ಬೆಳಗ್ಗೆ ಡೆವಲಪ್ಮೆಂಟ್ ಆಗಿರುವುದು, ಸತೀಶ್ ಜಾರಕಿಹೊಳಿ ಖಾಸಗಿ ಹೋಟೆಲ್ ಸಭೆಯನ್ನ ಅಂದ್ರೆ ಏನೋ ಊಟವನ್ನ ಮಾಡಿದ್ರು. ನಿಮ್ಗೆ ಊಟ ಮಾಡೋ ಮೂಲಕ ಫೋಟೋ ರಿಲೀಸ್ ಆಯ್ತಂದ್ರೆ ಸುಖ ಸುಮ್ಮನೆ ನಾವು ಊಟ ಮಾಡ್ತಾ ಇದೀವಿ ಅಂತ ಫೋಟೋ ರಿಲೀಸ್ ಅಲ್ಲ, ಮಾಡೋದಿಲ್ಲ.
ನಾರ್ಮಲಿ ಮಾಡೋದೇ ಇಲ್ಲ,
ನಮ್ಮ ಜೊತೆ ಶಾಸಕರು ಕೂಡ ಇದ್ದಾರೆ ಅಂದ್ರೆ ಡೆಲ್ಲಿಯಲ್ಲಿ ಹೋಗಿ 5-6 ಜನ ಫೋಟೋ ರಿಲೀಸ್ ಆಯ್ತು DK Shivakumar ಬಣದಲ್ಲಿ. ಇವ್ರ ಜೊತೆ ಕೂಡ ಜಸ್ಟ್ ಊಟಕ್ಕೆ ನಾವು 5-6 ಜನ ಸೇರಿದ್ವಿ ಬೆಂಗಳೂರಲ್ಲಿ, 7, 6, 7 ಜನ ಮೇಲೆ ಇದ್ರು ಅಂತ ಮಾಡ್ತಾ ಇರ್ತಾರೆ.
ಯಾಕಂದ್ರೆ ಸಹಜವಾಗಿ ಅವರು ಊಟ ಮಾಡ್ತಾ ಇರ್ತಾರೆ. ಬಟ್ ಇದನ್ನು ಲೀಕ್ ಮಾಡಿದ್ರು.
ಸೇರಿದ. ಆಮೇಲೆ ಇದರಲ್ಲಿ ಪ್ರಕಾಶ್ ಕೋಳಿವಾಡ್ ಕೂಡ ಇದ್ರು. ಇಲ್ಲಿಂದ ಏನೋ ಒಂದು ಸಂದೇಶ ಹೋಗುತ್ತಂದ್ರೆ, ಡಿಕೆ ಶಿವಕುಮಾರ್ ಬಣದಲ್ಲಿದ್ದಂತ ಶಾಸಕರೇನು ಗುರ್ಸ್ಕೊಂಡಿದ್ರು, ಆ ಶಾಸಕರು ನಮ್ಮಲ್ಲೂ ಇದ್ದಾರೆ ಅನ್ನುವಂತ ಸಂದೇಶವನ್ನ ಬಹಳ ಸ್ಪಷ್ಟವಾಗಿ ರವಾನೆ ಮಾಡಿರುವಂತದ್ದು. ಇದರ ಅರ್ಥ ಎಲ್ಲವನ್ನೂ ಕೂಡ ನೋಡೋದಾದ್ರೆ ಡಿಕೆ ಶಿವಕುಮಾರ್ ಬಣದಲ್ಲಿ ನಿಜವಾಗ್ಲೂ ಎಷ್ಟು ಜನ ಶಾಸಕರಿದ್ದಾರೆ, ಅವರು ಬಣದವರು ಅಥವಾ ಅವರ ಬೆಂಬಲಿಗರು ಹೇಳುವ ರೀತಿಯಲ್ಲಿ 45 ಜನ ಶಾಸಕರಿದ್ದಾರಾ, ಅಥವಾ ಈಗ ಸತೀಶ್ ಜಾರಕಿಹೊಳಿ ನಡೆಯನ್ನ ಅವರ ಜೊತೆಯಲ್ಲಿ ಕೂಡ ಪ್ರಕಾಶ್ ಕೋಳಿವಾಡ ಗುರ್ಸ್ಕೊಂಡಿರುವಂತ ಹಿನ್ನೆಲೆಯಲ್ಲಿ ಡಿಕೆ ಶಿವಕುಮಾರ್ ಬಣದಲ್ಲಿರುವಂತಹ ಶಾಸಕರು ಈ ಕಡೆ ಜಂಪ್ ಆಗ್ತಾರಾ, ಆಗಿದ್ದಾರಾ, ಇವೆಲ್ಲವೂ ಕೂಡ ಇರುವಂತದ್ದು. ಇದರ ಮತ್ತೆ ಸತೀಶ್ ಜಾರಕಿಹೊಳಿ ಅಥವಾ ಸಿದ್ದರಾಮಯ್ಯ ಪಾಳ್ಯದಿಂದ ಬಂದಂತ ಒಂದು ಮಾಹಿತಿ ಪ್ರಕಾರ ಡಿಕೆ ಶಿವಕುಮಾರ್ ಸಹಿ ಸಂಗ್ರಹಕ್ಕೆ ಮುಂದಾದ್ರಲ್ವಾ, ಅದು ಎಲ್ಲ ಒಂದ್ ಕಡೆ ಆಗಿಲ್ಲ ಅನ್ನುವಂತ ಮಾಹಿತಿ ಬರ್ತಾ ಇರುವಂತದ್ದು. ಇದರೆಲ್ಲ ಬೆನ್ನಲ್ಲೇ ರಾಹುಲ್ ಗಾಂಧಿ ಅವರು ಕೂಡ ಒಂದು ರೀತಿಯ ಅಸಮಾಧಾನ ಉಂಟಾಗಿರುತ್ತದೆ ರಾಜ್ಯ ಕಾಂಗ್ರೆಸ್ನ ಬೆಳವಣಿಗೆ ಬಗ್ಗೆ. ಸಹಿ ಸಂಗ್ರಹ ಫುಲ್ ಮೆಜಾರಿಟಿ ಇರುವಂತ ಕಾಂಗ್ರೆಸ್ನ ಸರ್ಕಾರದಲ್ಲಿ ಸಹಿ ಸಂಗ್ರಹ, ಶಾಸಕರ ಬಣ, ಡೆಲ್ಲಿ ಟೂರು ಮತ್ತೆ ಇವೆಲ್ಲ ಕಿತ್ತಾಟ ಇವೆಲ್ಲವೂ ಕೂಡ ಅಸಮಾಧಾನ ಉಂಟಾಗಿರುವಂತದ್ದು.
ರೆಬೆಲ್ ಆಗ್ಬೋದು
ಈಗ ಸತೀಶ್ ಡಿಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ನಡುವಿನ ಜಗಳ ಏನಿದೆ ಅಲ್ವಾ, ರಾಹುಲ್ ಗಾಂಧಿಗೆ ಒಂದು ಪ್ರಿಯಾಂಕ ಖರ್ಗೆ ಅವರು ಮತ್ತೆ ಬಿ ಕೆ ಹರಿಪ್ರಸಾದ್ ವರದಿ ಕೊಟ್ಟಿದ್ದಾರೆ. ಸೊ ವರದಿ ಕೂಡ ರಾಜ್ಯ ಕಾಂಗ್ರೆಸ್ ಸಂಬಂಧಪಟ್ಟಂತೆ ಕೂಡ ಒಂದಷ್ಟು ಮಹತ್ತರ ವರದಿ ಕೊಟ್ಟಿರುವಂತದ್ದು.
ಚರ್ಚೆ. ಅಂದ್ರೆ ಈಗ ಒಂದು ಇದರಲ್ಲಿ ಕೆಲವು ಇನ್ನೊಂದು ನಾವು ಅಂಶವನ್ನು ಗಮನಿಸಬೇಕು. ಇದು ಆಕ್ಚುಲಿ ಸಿದ್ದರಾಮಯ್ಯ ಅವರ ಅಥವಾ ಸ್ಥಾನ ಬದಲಾವಣೆ ಪಲ್ಲಟ ಆಗುತ್ತಾ ಅಥವಾ ಕ್ಯಾಬಿನೆಟ್ ರಿಶಫಲ್ ಬಗ್ಗೆ ಇದು ಚರ್ಚೆ ಆಗುತ್ತೆ. ಯಾಕೆಂದ್ರೆ ಡಿಕೆ ಶಿವಕುಮಾರ್ ಅವರಿಗೆ ನಾವು ಒಂದು ರೀತಿಯಲ್ಲಿ ಆಲೋಚನೆ ಮಾಡೋಣ. ಡಿಕೆ ಶಿವಕುಮಾರ್ ಅವರು ಈಗ ಕ್ಯಾಬಿನೆಟ್ ರಿಶಫಲ್ ಆದ್ರೆ ಅವರ ಸ್ಥಾನ ಏನಿರುತ್ತೆ ಅಂದ್ರೆ ಇನ್ನೊಬ್ಬ DCM ಅನ್ನು ತರಲಿಕ್ಕೆ ಸಿದ್ದರಾಮಯ್ಯವರು ಅಥವಾ ಇನ್ನು ಎರಡು ಜನ DCM ಅನ್ನು ತರಲಿಕ್ಕೆ ಸಿದ್ದರಾಮಯ್ಯ ಪ್ರಯತ್ನಿಸ್ತಿರೋದು ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಅಂದ್ರೆ ಆ ಮೂಲಕ ಡಿಕೆ ಶಿವಕುಮಾರ್ ಅವರನ್ನ ಒಂದು ರೀತಿಯಲ್ಲಿ ಮೂಲೆ ತಳ್ಳೋದು ರಾಜಕೀಯವಾಗಿ.
ಚೆಕ್ಮೇಟ್
ಇನ್ನೊಂದೇನಂದ್ರೆ ಅವರಿಗೆ ಪ್ರಬಲವಾದ ಖಾತೆಗಳಿದ್ದಾವೆ ಡಿಕೆ ಶಿವಕುಮಾರ್ ಅವರ ಬಳಿ. ನೀರಾವರಿ ಅಥವಾ ಬ್ಯಾಂಗ್ಳೂರ್ ಅಭಿವೃದ್ಧಿ, ಬ್ಯಾಂಗ್ಳೂರ್ದು ತುಂಬಾ ಮೇಜರ್ ಇದು, ಮತ್ತೆ ಈ ತರದ ಖಾತೆಗಳಿದ್ದಾವೆ.
ಬೆಂಗಳೂರು ಉಸ್ತುವಾರಿ.
ಇದನ್ನು ಈಗ ಕ್ಯಾಬಿನೆಟ್ ರಿಶಫಲ್ ಅಂತ ಆದಾಗ ಖಂಡಿತವಾಗಿ ಮಂತ್ರಿಗಿರಿಯನ್ನು ಚೇಂಜ್ ಆಗುತ್ತೆ.
ಹೌದು,
ಆ ಮೂಲಕ ಡಿಕೆ ಶಿವಕುಮಾರ್ ಅವರ ಪ್ರಬಲವಾದ ಪ್ರಮುಖವಾಗಿ ಬ್ಯಾಂಗ್ಳೂರನ್ನ ಈಗ ಅವರ ಕ್ಯಾಂಪ್ ಅಲ್ಲಿರುವಂತಹ ಜಾರ್ಜ್ ಅವರಿಗೆ ಕೊಡ್ಬೇಕನ್ನೋದು ಕೂಡ ಅವರ ಮನಸ್ಸಲ್ಲಿ ಇರುವಂತದ್ದು.
ಅಥವಾ ರಾಮಲಿಂಗ ರೆಡ್ಡಿ ಅವರು ಇರ್ಬೋದು, ಕೃಷ್ಣ ಬೈರೇಗೌಡ
ರಾಮಲಿಂಗ ರೆಡ್ಡಿ ಅವರು ಕಾಂಗ್ರೆಸ್ನ ಒಬ್ಬ
ನಿಷ್ಠಾವಂತ
ನಿಷ್ಠಾವಂತ ನಾಯಕ. ಅವರಿಗೆ ಕೂಡ, ಯಾಕಂದ್ರೆ ಅವರು ಈ ಹಿಂದೆ ಕೂಡ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಬ್ಯಾಂಗ್ಳೂರು ಉಸ್ತುವಾರಿಯನ್ನು ಅವರಿಗೆ ಕೊಡ್ಬೇಕು, ಬ್ಯಾಂಗ್ಳೂರು ಉಸ್ತುವಾರಿ ಮತ್ತು ಬ್ಯಾಂಗ್ಳೂರು ಅಭಿವೃದ್ಧಿ ಸಂಬಂಧಪಟ್ಟ ಖಾತೆಗಳನ್ನು ಅವರಿಗೆ ಕೊಡ್ಬೇಕಂತ ಇತ್ತು.
ಅವ್ರು ಕೊಟ್ಟು ಬಿಟ್ಟಿದ್ರು ಆಲ್ರೆಡಿ. ಅಂದ್ರೆ ಅವರು ಅಧಿಕೃತವಾಗಿಲ್ಲ ಕೂಡ ಅವ್ರು ಹೇಳಿದ್ರು, ಅಧಿಕೃತ ಅನೌನ್ಸ್ ಆಯ್ತು. ಅದು ಕೊನೆ ಕ್ಷಣದಲ್ಲಿ ಡಿಕೆ ಶಿವಕುಮಾರ್ ಹೋಗಿ ರಾಮಲಿಂಗ ರೆಡ್ಡಿ ಹತ್ರ ಮಾತಾಡಿ ಆ ಖಾತೆ ತೆಗೆದುಕೊಂಡಿರುವಂತದ್ದು.
ಈಗ ಬ್ಯಾಂಗ್ಳೂರಲ್ಲಿ ಸುರಂಗ ಮಾರ್ಗ, ಬೇರೆ ಬೇರೆ ಪ್ರಾಜೆಕ್ಟ್ಸ್, ಕೋಟ್ಯಂತರ ಒಂದು ಸಂಪನ್ಮೂಲದ ಇದರದ್ದು ಪ್ರಾಜೆಕ್ಟ್ಗಳು ಇವೆಲ್ಲವೂ ಕೂಡ ಇರುವಂತಹ ಬ್ಯಾಂಗ್ಳೂರನ್ನ ಈಗ ಎಲೆಕ್ಷನ್ ಬರುತ್ತೆ, ಬ್ಯಾಂಗ್ಳೂರು ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿಯಿಂದ ಎಲೆಕ್ಷನ್ ಬರುತ್ತೆ, ಇದು BBMPಗಳಿಗೆ, ಅಂದ್ರೆ ನಗರ ಪಾಲಿಕೆಗಳಿಗೆ, ಇದೆಲ್ಲವೂ ಕೂಡ ಅವರ ಸಿದ್ದರಾಮಯ್ಯ ಖಂಡಿತ ರಾಜಕೀಯವಾಗಿ ತುಂಬಾ ಇಂಪಾರ್ಟೆಂಟ್.
ಸಂಪನ್ಮೂಲ.
ಅದು DK Shivakumar ಕೂಡ ದೂರ ಆಗತ್ತೆ, ಯಾಕಂದ್ರೆ ಅವರು ಬ್ಯಾಂಗ್ಳೂರು ಸುತ್ತಮುತ್ತ ಅವರು ಜಾಸ್ತಿ ಪ್ರಾಬಲ್ಯ ಇರುವಂತದ್ದು. ಇದನ್ನು ತಪ್ಪಿಸ್ಲಿಕ್ಕೆ DK Siddaramaiah ಅವರು ಖಂಡಿತ ಪ್ರಯತ್ನ ಮಾಡೋದು. ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ತನ್ನ ಮಂತ್ರಿ DCM ಒಬ್ಬರೇ ಇರಬೇಕು, ಆ ಮೂಲಕ CMಗೆ ಪರ್ಯಾಯ ನಾನು ಇರ್ತೀನಿ ಅನ್ನೋದನ್ನು ತೋರಿಸ್ಲಿಕ್ಕೆ. ಎರಡನೇದು, ಕೆಲವು ಮಂತ್ರಿಗಳನ್ನು ಮಂತ್ರಿ ಸ್ಥಾನಗಳನ್ನು ಉಳಿಸ್ಕೊಳ್ಳಿಕ್ಕೆ, ಅಂದ್ರೆ ಅವರ ಖಾತೆಗಳನ್ನು ಉಳಿಸ್ಕೊಳ್ಳಿಕ್ಕೆ, ಇದೆಲ್ಲ ಕೂಡ ಪ್ರಯತ್ನವಾಗಿ ಈ ಪ್ರಯತ್ನವನ್ನು ಮಾಡಲಿಕ್ಕೆ. ಯಾಕಂದ್ರೆ CM ಆಗೋದು ಕಷ್ಟ ಸದ್ಯಕ್ಕೆ, ಆದ್ರೆ ಓಕೆ ಅದು ಬೇಕು, ವೆಲ್ ಅಂಡ್ ಗುಡ್ ಅದು ಸಿಕ್ಕಿದ್ರೆ, ಇಲ್ಲಾಂದ್ರೆ ಇದು ಬೇಕು ಅನ್ನುವ ಕಾರಣಕ್ಕೆ ಈ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರಾ ಅಂತ ಅನಿಸುತ್ತೆ ಒಂದ್ ರೀತಿಯಲ್ಲಿ.
ನಮಗೆ ಬಂದ ಮಾಹಿತಿ ಪ್ರಕಾರ ನೀವು ಹೇಳಿದ 100% ಕರೆಕ್ಟ್. ಒಂದ್ ವೇಳೆ ಆ ರೀತಿ ಆಗ್ಲಿಲ್ಲ ಅಂತಂದ್ರೆ ಇರುವಂತ ಸ್ಥಾನ ಉಳಿಸ್ಕೊಳ್ಳುವಂಥದ್ದು. DK Shivakumar ಈಗ ಒಂದು ಪಟ್ಟ ನೀಡಿರುವಂತದ್ದು, ನನಗೆ ಈಗ ಅಶ್ಯೂರೆನ್ಸ್, ಭರವಸೆ ಅನ್ನಕ್ಕಿಂತ ಒಂದು ಮಾತು ನಂಗೆ ಕರೆಕ್ಟ್ ಸ್ಪಷ್ಟತೆ ಬೇಕು ಅಂತ ಹೇಳಿರುವಂತದ್ದು, ಕ್ಲಾರಿಟಿ ಬೇಕು ಅಂತ. ಒಂದು ಈಗ ಮುಖ್ಯಮಂತ್ರಿ ಸ್ಥಾನ ಈಗಲೇ ಬೇಕಂತ ಪಟ್ಟು ನೀಡಿರುವಂತದ್ದು. ಆದ್ರೆ ಅದು ಹೈಕಮಾಂಡ್ ಎಷ್ಟು ತೀರ್ಮಾನ ತೆಗೆದುಕೊಳ್ತಾರೆ, ಅದು ರಾಹುಲ್ ಗಾಂಧಿ ಏನ್ ತೀರ್ಮಾನ ತೆಗೆದುಕೊಳ್ತಾರೆ ಅನ್ನೋದು ಒಂದು ಡಿಫ್ರೆಂಟ್ ಇಶ್ಯೂ. ಆದ್ರೆ ಬೇಕು ಅಂತ ಪಟ್ಟ ನೀಡಿರುವಂತದ್ದು ಇವರು. ಜೊತೆಗೆ ಇಲ್ಲ ಒಂದ್ ವೇಳೆ ತಕ್ಷಣ ತೆಗಿಯಕ್ ಆಗೋದಿಲ್ಲ, ಬಜೆಟ್ ಮತ್ತೆ ದೇವರಾಜ ಅರಸು ಅವರ ದಾಖಲೆ ಮುರಿಬೇಕು ಅಂತ ಸಿದ್ದರಾಮಯ್ಯ ಕೇಳಿದ್ರೆ ಆಗಿಲ್ಲ ಅಂತ ಹೇಳಕ್ಕಾಗೋದಿಲ್ಲ, ಹೈಕಮಾಂಡ್ ಅಂತ ಹೇಳಕ್ಕಾಗೋದಿಲ್ಲ.
ಮಾರ್ಚ್ ವರೆಗೆ ಅದು ನಡೀತಿದೆ.
ಆ ಸಂದರ್ಭದಲ್ಲಿ ಆಯ್ತು, ಅದಕ್ಕೂ ಕೂಡ ಇವರು ಓಕೆ ಅಂತ ಹೇಳ್ತಾರೆ DK ಯಾಕಂದ್ರೆ ನಾವು ಬೇರೆ ಆಪ್ಷನ್ ಇಲ್ಲ. ಆ ಸಂದರ್ಭದಲ್ಲಿ ಆಯ್ತು, ಅದಾದ ನಂತರ ಕೂಡ ನನಗೆ ಮುಖ್ಯಮಂತ್ರಿ ಸ್ಥಾನ ಕೊಡ್ತೀರಾ, ನನಗೆ ನೀವು ಅಶ್ಯೂರೆನ್ಸ್ ಕೊಡ್ತೀರಾ, ಓಪನ್ ಆಗಿ ಹೇಳಿ ಅಂತ ಕಂಡೀಷನ್ ಹಾಕಿ ಆ ಒಂದು ಒತ್ತಡ ತಂತ್ರವನ್ನು ಅನುಸರಿಸ್ತಾ ಇರ್ತಕ್ಕಂಥದ್ದು ಅಥವಾ ಆ ಒಂದು ನಿರ್ಧಾರಕ್ಕೆ ಬಂದಿರುವಂತದ್ದು DK Shivakumar ಅವರು. ಆದ್ರೆ ಇದೆಲ್ಲವನ್ನು ಕೂಡ ರಾಹುಲ್ ಗಾಂಧಿ ಅವರು ಒಪ್ತಾರ ಅನ್ನೋದು ಒಂದು. ಮತ್ತೆ ಇದೆಲ್ಲದರ ಮಧ್ಯೆ ನಾನು ಕನ್ಕ್ಲೂಷನ್ ಮಾಡೋಕ್ಕಿಂತ ಮುಂಚೆ ಏನಾಗಿದ್ದಾರೆ, ಇನ್ನ 2, 3, 4, 5 ದಿನಗಳಲ್ಲಿ ಈ ಎಲ್ಲಾ ಅಂತ್ಯಕಥೆಗಳಿಗೆ ಅಥವಾ ಈ ಇಬ್ಬರು ನಡುವಿನ ಜಗಳಗಳಿಗೆ ಒಂದು ಫುಲ್ ಸ್ಟಾಪ್ ಹಾಕಿ ಹಾಕ್ತಾರೆ.
ಫುಲ್ ಸ್ಟಾಪ್ ಅಥವಾ ಅಲ್ಪ ವಿರಾಮ, ಯಾಕಂದ್ರೆ ಮಾರ್ಚ್ ನಂತರ ಮತ್ತೆ ನಡೀಬೋದು,
ಅಂದ್ರೆ ಈ ಚರ್ಚೆಗಳಿಗೆ ಫುಲ್ ಸ್ಟಾಪ್ ಹಾಕೋದು, ಆದ್ರೆ ಮುಂದೆ ಏನಾಗುತ್ತೆ ಅನ್ನೋ ಸಂಬಂಧಪಟ್ಟಂತೆ ಒಂದು ಕ್ಲಾರಿಟಿ ಕೊಡ್ತಾರೆ.
ಗ್ಯಾರಂಟಿ ಕೊಡ್ಬೋದು.
ಒಂದೊಂದು ಸತ್ಯ, ಒಂದಷ್ಟು ಬೆಳವಣಿಗೆಗಳಿಗೆ ಕಾಂಗ್ರೆಸ್ ನಲ್ಲಿ ಸಾಕ್ಷಿ ಆಗುತ್ತೆ. ಆದ್ರೆ ಅದು ಯಾವ ಮಟ್ಟದ ನಿರ್ಧಾರಕ್ಕೆ ಹೋಗುತ್ತೆ ಅನ್ನೋದನ್ನ ನಾವು ಈಗಲೇ ಊಹೆ ಮಾಡಕ್ ಸಾಧ್ಯ ಇಲ್ಲ. ಮತ್ತೆ ಸುಲಭವಾಗಿ ಸಿದ್ದರಾಮಯ್ಯ ಅವರು ಇಳಿಸುವಂತ ಸಾಧ್ಯತೆ ಕೂಡ ಇಲ್ಲ. ಅದು
ಹೌದು. ಇನ್ನೊಂದೇನೆಂದ್ರೆ ನಾವು ಗಮನಿಸಬೇಕು, ಈಗ ಮುಂಚಿನ ಹಳೆಯ ಕಾಂಗ್ರೆಸ್ ಸರ್ಕಾರಗಳಲ್ಲಿ ಬಹುಮತ ಇದ್ದಾಗಲೂ ಕೂಡ ಅಥವಾ ಪ್ರಬಲ ನಾಯಕರು ಇದ್ದಾಗಲೂ ಕೂಡ ಹೈಕಮಾಂಡ್ ಒಂದೇ ಚೀಟಿಯಲ್ಲಿ ಅಥವಾ ಒಬ್ಬರನ್ನ ಮುಖ್ಯಮಂತ್ರಿ ಬದಲಾವಣೆ ಮಾಡುವ ಸ್ಥಿತಿ ಇತ್ತು.
ಚೀಟಿಯಲ್ಲಿ ಬದಲಾವಣೆ ಮಾಡೋದು ಹೌದು ನಿಜ.
ಆದ್ರೆ ಈಗ ಸಂದರ್ಭಗಳನ್ನೇ ಬದಲಾಗಿದೆ, ಸಂಪೂರ್ಣ ಚಿತ್ರಣನೇ ಚೇಂಜ್. ಅಂದ್ರೆ ಇಲ್ಲಿ ಆ ತರ ಸ್ಥಿತಿ ಇಲ್ಲ. ಒಂದು ಹೈಕಮಾಂಡ್ಗೂ ಆ ತರ ಮಾಡ್ಲಿಕ್ಕಾಗಲ್ಲ, ಮತ್ತೆ ರಾಜ್ಯ ಕಾಂಗ್ರೆಸ್ ಅಲ್ಲಿ ಕೂಡ ಆ ತರದ ಅವಕಾಶಗಳೇ ಇಲ್ಲ. ಅಂದ್ರೆ ಅಷ್ಟು ಬಲವಾಗಿ ಸಿದ್ದರಾಮಯ್ಯ ಅವರು ಹೊಮ್ಮಿದ್ದಾರೆ.
ಮತ್ತು ಸಿದ್ದರಾಮಯ್ಯ ಅವರಿಗೆ ರಾಹುಲ್ ಗಾಂಧಿ ಅವರು ಏನಾದ್ರೂ ಕೂಡ ಒಂದು ವೇಳೆ ಮುಖ್ಯಮಂತ್ರಿ ಸ್ಥಾನ ಇಳೀರಿ ಅಂತಂದ್ರೆ ಖಂಡಿತ ಕೂಡ ಒಪ್ತಾರೆ ಸಿದ್ದರಾಮಯ್ಯ ಅವರು, ಅಪೋಸ್ ಮಾಡಕ್ ಆಗೋದಿಲ್ಲ. ಆದ್ರೆ ಒಂದು ಮೂರು ಅವರು ವಿಚಾರ ಪ್ರಸ್ತಾಪ ಮಾಡ್ತಾರೆ. ಈಗ ನಾನು ಆಗ್ಲೇ ಹೇಳಿದ ರೀತಿಯಲ್ಲಿ ಒಂದು ದೇವರಾಜ ಅರಸು ಅವರ ಅಧಿಕಾರವನ್ನು ಹೆಚ್ಚು ಅಧಿಕಾರ ಮಾಡಿದಂತ ಅವಧಿಯನ್ನ ಒಂದು ದಾಖಲೆ ಸಹಜವಾಗಿ. ಅದಕ್ಕಿಂತ ಬಹಳ ಪ್ರಮುಖವಾಗಿ ರಾಹುಲ್ ಗಾಂಧಿ ಮುಂದೆ ಒಂದು ಪ್ರಸ್ತಾಪ ಮಾಡುವಂತದ್ದು ಇವರ ಒಂದು ಕನಸಿನ ಯೋಜನೆ ಅಥವಾ ಕನಸಿನ ಒಂದು ಕಾರ್ಯಕ್ರಮ, ಜಾತಿ ಗಣತಿ ವರದಿ ಸಂಬಂಧಪಟ್ಟಂತೆ ಮಹತ್ತರವಾದಂತಹ ವರದಿ. ಮತ್ತೆ ಈ ವರದಿಗೆ ರಾಹುಲ್ ಗಾಂಧಿ ಅವರು ಕೂಡ ಬ್ರೇಕ್ ಹಾಕಿದ್ರು ಹಿಂದೆ,
ಇದು ನಂತರ ತುಂಬಾ ಪ್ರಮುಖ ಅಂಶ ಆಗಿದೆ. ಯಾಕಂದ್ರೆ ಜಾತಿ ಗಣತಿ ಒಂದು ಸಿದ್ದರಾಮಯ್ಯನವರ ಹಳೆಯ ಸರ್ಕಾರ, ಮೊದಲ ಸರ್ಕಾರದಲ್ಲಿದ್ದಾಗ 13ರಿಂದ 18ರ ಅವಧಿಯಲ್ಲಿ ಅವರು ಘೋಷಣೆ ಮಾಡಿದ್ದು. ನಂತರ ಅದು ಬೇರೆ ಬೇರೆ ಕಾರಣಕ್ಕಾಗಿ, ಅವರದ್ದೇ ರಾಜಕೀಯ ಕಾರಣಕ್ಕಾಗಿ ಅದು ಇಂಪ್ಲಿಮೆಂಟ್ ಮಾಡಿಲ್ಲ. ಮತ್ತೆ ಈಗ ಹೊಸ ಜನಗಣತಿಯನ್ನ, ಜಾತಿ ಗಣತಿಯನ್ನ ಆರಂಭಿಸಿದ್ದಾರೆ. ಆರಂಭ ಅಲ್ಲ, ಅದು ಮುಗಿದಿದೆ, ಇನ್ನು ಅದರದ್ದು ನೆಕ್ಸ್ಟ್ ಲೆವೆಲ್ ವರದಿ ಬರಬೇಕಾಗಿದೆ.
ವರದಿ ಬರ್ಬೇಕಾಗಿದೆ,
ಈ ಹಂತದಲ್ಲಿ ಇದು ಖಂಡಿತವಾಗಿ, ಯಾಕಂದ್ರೆ ಇವರು ಕಾಂಗ್ರೆಸ್ ಅಲ್ಲಿ, ಇವರು ಕಾಂಗ್ರೆಸ್ ರಾಷ್ಟ್ರ ಮಟ್ಟದಲ್ಲಿ OBC ರಾಜಕಾರಣವನ್ನ ಅದಕ್ಕೆ ಇಂಪಾರ್ಟೆನ್ಸ್ ಕೊಟ್ಟಿದೆ, OBC ರಾಜಕೀಯವನ್ನ. ಅಂದ್ರೆ OBC ಅನ್ನೋದು ಅವ್ರಿಗೆ ತುಂಬಾ ತುಂಬಾ ಸ್ಟ್ರಾಂಗ್ ವೋಟ್ ಬ್ಯಾಂಕ್ ಅನ್ನೋದು ಅವ್ರಿಗೆ ಗೊತ್ತಿದೆ.
ಗಟ್ಟಿಯಾದಂತಹ ಒಂದು ಇದು
ಬಿಜೆಪಿ ಅವರು ಅದನ್ನು ಟ್ರೈ ಮಾಡಿದ್ದಾರೆ. ಅದನ್ನು ನಾವು ಕೂಡ ಕಾಂಗ್ರೆಸ್ ಕೂಡ ಭದ್ರವಾಗಿ ಇಟ್ಕೊಳ್ಬೇಕನ್ನುವುದು, ಯಾಕಂದ್ರೆ ಜಾರ್ತಾ ಇದೆ ಬಿಜೆಪಿ ಕಡೆ, ಅದನ್ನು ಇಟ್ಕೊಳ್ಬೇಕನ್ನುವುದು ರಾಹುಲ್ ಗಾಂಧಿ ಅವರಿಗೆ ತುಂಬಾ ಅದರ ಬಗ್ಗೆ ಆಲೋಚನೆ ಇದೆ. ಮತ್ತೆ ಇದ್ರ ಸಂಬಂಧ 2-3 ಸಭೆಗಳನ್ನು ರಾಷ್ಟ್ರ ಮಟ್ಟದಲ್ಲಿ ಮಾಡಿದ್ದಾರೆ. ಹಾಗಾಗಿ ಮತ್ತೆ ಇನ್ನೊಂದು ನೀವು ಗಮನಿಸಬೇಕು, ಇಡೀ ಸೌತ್ ಇಂಡಿಯಾದಲ್ಲಿ ಅಥವಾ ಇಂಡಿಯಾದಲ್ಲಿ ರಾಹುಲ್ ಗಾಂಧಿ ಅವರು ಮಾತಾಡುವ ವಿಷಯಗಳಿಗೆ RSS ವಿಚಾರ ಇರ್ಬೋದು ಅಥವಾ ಅಹಿಂದ ಸಂಬಂಧಪಟ್ಟಾಗೆ ಮಾತಾಡುವಂತ ನಾಯಕ ಇದ್ದರೆ ಅದು ಕಾಂಗ್ರೆಸ್ ಅಲ್ಲಿ ಸಿದ್ದರಾಮಯ್ಯ ಒಂದು. ಮತ್ತೊಂದು ದಕ್ಷಿಣ ಭಾರತದಲ್ಲಿ ಈಗ ನರೇಂದ್ರ ಮೋದಿ ಅವರ ಬಗ್ಗೆ ನೇರವಾಗಿ ಒಂದು ಟೀಕೆ ಮಾಡ್ಲಿಕ್ಕೆ ಅವರ ಅಥವಾ ಅಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಆರ್ಥಿಕವಾಗಿ ಏನಾದ್ರು ನಮ್ಮ ನಿರ್ಧಾರಗಳನ್ನ, ಅಂದ್ರೆ ಅಂತ ನಿರ್ಧಾರಗಳನ್ನ ಜೊತೆಗೆ ನಮ್ಗೆ ಬೇಕಾದ ಬೇರೆ ಬೇರೆ ಫಂಡ್ ಅಲೋಕೇಶನ್ ಕರ್ನಾಟಕ ಆಗಿಲ್ಲ ಅಥವಾ ದಕ್ಷಿಣ ಭಾರತಕ್ಕೆ ಆಗಿಲ್ಲ ಅನ್ನೋದನ್ನ, ನಮ್ಮ ಪ್ರಮುಖ ರಾಜ್ಯಗಳಿಗೆ ಆಗಿಲ್ಲ ಅನ್ನೋ ಬಗ್ಗೆ ಮಾತಾಡ್ಲಿಕ್ಕೆ ಗಟ್ಟಿದನಲ್ಲಿ ಅಂಕಿಅಂಶಗಳ ಸಹಿತ ಮಾತಾಡ್ಲಿಕ್ಕೆ ಅಬಿಲಿಟಿ ಇರುವಂತವರು ಸಿದ್ದರಾಮಯ್ಯ ಅವರು ಸದ್ಯಕ್ಕೆ ಮಾಸ್ ಲೀಡರ್.
ನಿರ್ಧಾರಗಳನ್ನ ಗಟ್ಟಿ ಧ್ವನಿಯಲ್ಲಿ ಮಾತಾಡುತ್ತಾರೆ.
ಇದು ತುಂಬಾ ನನ್ನ ಪ್ರಕಾರ ನಾವು ಚರ್ಚೆ ಮಾಡಿದ ಆರಂಭಕ್ಕೆ ಬಂದಾಗೆ ರಾಹುಲ್ ಗಾಂಧಿ ಅವರಿಗೆ ಇದು ತುಂಬಾ ಮುಖ್ಯವಾದ ಅವರಿಗೆ ಅಂಶವಾಗುತ್ತೆ ಯಾವುದೇ ಡಿಸಿಷನ್ ತಗೊಳ್ಳಿಕ್ಕೆ. ಮತ್ತೆ ಜಾತಿ ಗಣತಿ, ಯಾಕಂದ್ರೆ ಅದು ರಾಷ್ಟ್ರ ಮಟ್ಟದಲ್ಲಿ ಇಂಪ್ಯಾಕ್ಟ್ ಮಾಡುವಂಥದ್ದು. ಕಾಂಗ್ರೆಸ್ಗೆ ಮುಂದೆ ಒಂದು ಯಾವ್ದೋ ವೋಟ್ ಮೊಬಿಲೈಸ್ ಮಾಡೋದ ಏನಕ್ಕೂ ಒಂದು ಸಹಾಯ ಆಗುವಂತ ಒಂದು, ಯಾಕಂದ್ರೆ ಬಿಹಾರದಲ್ಲಿ ಜಾತಿ ಗಣತಿಯವರು ಜಾರಿ ಮಾಡಿದ್ದು, ಇಂಪ್ಲಿಮೆಂಟ್ ಮಾಡಿದ್ದು ಕೂಡ ಅವರಿಗೆ ತುಂಬಾ ನಿತೀಶ್ ಕುಮಾರ್ ಅವರಿಗೆ ಹೆಲ್ಪ್ ಆಯ್ತು. ಅದೇ ರೀತಿ ಇದನ್ನು ಕಳ್ಕೊಳ್ಳಿಕ್ಕೆ ಅವರು ರಾಹುಲ್ ಗಾಂಧಿ ಅವರು ಅಥವಾ ಕಾಂಗ್ರೆಸ್ ಸಿದ್ಧ ಇದೆಯಾ?
ಖಂಡಿತ. ಮತ್ತೆ ಅದು ವರದಿಯನ್ನ ಅವ್ರು ಪ್ರಮುಖ ಅಸ್ತ್ರವನ್ನು ಬಳಸ್ಕೊಳ್ತಾರೆ ಸಿದ್ದರಾಮಯ್ಯ ಅವರು. ಅವ್ರು ನೇರವಾಗಿ ಹೇಳ್ತಾರೆ, ಒಂದು ನೀವು ಸಿಎಂ ಸ್ಥಾನ ಇಳೀರಿ ಅಂತಂದ್ರೆ ಅವ್ರು ಮರು ಮಾತಾಡೋದಿಲ್ಲ, ಆಯ್ತು ಇಳಿತೀನಿ ಅಂತ ಹೇಳ್ತಾರೆ. ನಂತರ ರಾಜಕಾರಣ ಬೇರೆ ಬೇರೆ ರೀತಿ ಅವರು ಪಟ್ಟುಗಳನ್ನ ಹಾಕ್ತಾರೆ, ಸ್ಟ್ರಾಟಜಿ ಮಾಡಿ, ಅದೊಂದು ಭಾಗ. ಆದ್ರೆ ಒಂದ್ ಹೇಳ್ತಾರೆ, ಈ ಜಾತಿಗಳದ್ದು ವರದಿ ಇದೆ ಅಲ್ವಾ, ನೀವು ನಾನು ಬಿಡುಗಡೆ ಮಾಡ್ಬೇಕಂತಿದ್ದೆ, ನೀವು ಸ್ಟಾಪ್ ಮಾಡಿದ್ರಿ, ಇದು ನನ್ನ ಕನಸಿನ ಯೋಜನೆ. ಮತ್ತು ಸಹಜವಾಗಿ ಅವರು ಚಾಲನೆ ಕೊಟ್ಟಂತ ಜಾತಿಗಣತಿ ವರದಿಯನ್ನ ನಾನು ಬಿಡುಗಡೆ ಮಾಡ್ಬೇಕಂದಾಗ ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ ರಾಹುಲ್ ಗಾಂಧಿ ಅವರು, ಯಾಕಂದ್ರೆ ಅವರೇ ಸ್ಟಾಪ್ ಮಾಡಿಸಿದ್ರು. ಈಗ ವರದಿ ಸಿದ್ಧ ಆಗ್ತಾ ಇದೆ, ಸೊ ನಾಳೆ ಬಿಡುಗಡೆ ಆಗೋದಿಲ್ಲ, ಅದು it will take time ತಗೊಳುತ್ತೆ.
ಹೌದು.
ಸೊ ಆ ವರದಿ ಬಿಡುಗಡೆ ಮಾಡ್ಬೇಕು ಅಂದಾಗ ಅದು ಜನವರಿ ಮುಂದೆ ಹೋಗೋದು. ಅಂದ್ರೆ ತಕ್ಷಣಕ್ಕೆ ಒಂದು ವೇಳೆ ಆ ರೀತಿ ನಿರ್ಧಾರ ಆದರೆ, ಮುಖ್ಯಮಂತ್ರಿ ಬದಲಾವಣೆ ಅಂತ ನಿರ್ಧಾರ ಆದ್ರೆ ಜಾತಿ ಗಣತಿ ವರದಿ ಬಿಡುಗಡೆ ಮಾಡಬೇಕು ಅಂತ ಸಂದರ್ಭದಲ್ಲಿ ಟೈಮ್ ಕೊಡ್ತಾರೆ. ಟೈಮ್ ಅಂದ್ರೆ ಜನವರಿ, ಅದಾದ ಬಳಿಕ ನಿಮ್ಗೆ ಬಜೆಟ್, ಅದಾದ ಬಳಿಕ ನಿಮ್ಗೆ ಎಲೆಕ್ಷನ್ಸ್ ಇವೆಲ್ಲ ಬರುತ್ತೆ.
ಬಜೆಟ್.
ಈ ಹಿನ್ನೆಲೆಯಲ್ಲಿ ನನಗೆ ಬಂದ ಮಾಹಿತಿ ಪ್ರಕಾರ ಜಾತಿ ಗಣತಿ ವರದಿ ಪ್ರಮುಖವಾದಂತಹ ಒಂದು ಪಾತ್ರ ವಹಿಸುತ್ತೆ, ಅಸ್ತ್ರವಾಗಿರುತ್ತೆ.
ಪ್ರಮುಖವಾದ ಪಾತ್ರ ವಹಿಸುತ್ತೆ ಅಂತ.
ಇದು ಈಗ ರಾಹುಲ್ ಗಾಂಧಿ ಅವರು ಇವೆಲ್ಲವೂ ಕೂಡ ತಲೆಯಲ್ಲಿ ಇದೆ ಮತ್ತು ಅವರು ಕೂಡ ಮಾಹಿತಿ ಹೋಗಿದೆ. ಏನ್ ತೀರ್ಮಾನ ಕೈಗೊಳ್ತಾರೆ ಅನ್ನೋದು ಬಹಳ ಪ್ರಮುಖವಾಗಿ ಇರುವಂತ ಈಗಿನ ಪ್ರಶ್ನೆ. ಜೊತೆಗೆ ಎರಡೂ ಬಣದಲ್ಲಿ ನಾನಾ ರೀತಿಯ ಸುದ್ದಿಗಳು ಬರ್ತಾನೆ ಇರುತ್ತೆ. ನಿಖರವಾದಂತ ವಿಶ್ಲೇಷಣೆ ಮತ್ತು ವಿವರವನ್ನ ನಾನು ಮತ್ತೆ ನವೀನ್ ಅವ್ರು ಕೊಟ್ಟಿದ್ದೀರಿ. ಮುಂದೆನೂ ಕೂಡ ಫೆಡರಲ್ ಕರ್ನಾಟಕದಿಂದ ಈ ರೀತಿ ವಿವರಣೆ ಕೊಡ್ತಾ ಹೋಗ್ತೀವಿ ವೀಕ್ಷಕರೇ. ಇವತ್ತು ನಡೆದಂತಹ ರಾಜಕೀಯ ಬೆಳವಣಿಗೆಗಳು ಕಾಂಗ್ರೆಸ್ನಲ್ಲಿ ಮತ್ತೆ ಮುಂದೆ ಆಗಬಹುದಾದಂತಹ ಒಂದಷ್ಟು ಬೆಳವಣಿಗೆಗಳ ಬಗ್ಗೆ ಸಮಗ್ರವಾಗಿ ನಾವು ವಿಶ್ಲೇಷಣೆ ಮಾಡಿದ್ವಿ ನಾನು ಮತ್ತು ನವೀನ್ ಅವರು. ನಾಳೆ ಮತ್ತೊಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಳೆಯ ಬೆಳವಣಿಗೆಗಳ ಬಗ್ಗೆ ನಾಳೆ ಸಂಜೆ ಮತ್ತೆ ನಾವು ವಿಶ್ಲೇಷಣೆಯೊಂದಿಗೆ ಮುಂದೆ ಬರ್ತೀವಿ.